ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ನಮಸ್ಕಾರ ವೀಕ್ಷಕರೇ, ಸರ್ವಶಾಸ್ತ್ರ ಶಿರೋಮಣಿ ಭಗವದ್ಗೀತೆಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಷಯದ ಬಗ್ಗೆ ಚರ್ಚಿಸಲು ಬ್ರಹ್ಮಕುಮಾರಿ ಶಿವಮಣಿಯವರು ನಮ್ಮೊಡನೆ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ಕಾರ.
ಯಾವ ವ್ಯಕ್ತಿ ಮುಕ್ತಿಗೆ ಯೋಗ್ಯನಾಗಿದ್ದಾನೆ ಎಂದು ಗೀತೆಯಲ್ಲಿ ಭಗವಂತನು ಹೇಳಿದ್ದಾನೆ, ಇದರ ಬಗ್ಗೆ ವಿವರಿಸಿರಿ ಅಕ್ಕೋರೆ.
ಭಗವದ್ಗೀತೆಯಲ್ಲಿ ಪರಮಾತ್ಮ ಮೋಕ್ಷಕ್ಕೆ ಯಾರು ಯೋಗ್ಯ ಆಗಿದ್ದಾರೆ ಅಥವಾ ಮುಕ್ತಿಗೆ ಯಾರು ಯೋಗ್ಯ ಆಗಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಅಂದರೆ ಯಾವ ರೀತಿ ನಾವು ಕೇಳಿದ್ವಿ, ಆತ್ಮ ಯಾವ ಕಾರಣಕ್ಕೂ ಏನಾಗೋದಿಲ್ಲ. ಬಾಲ್ಯ, ಯುವ, ಪ್ರೌಢಾವಸ್ಥೆಯಲ್ಲಿ ಶರೀರ ಮಾತ್ರ ಬರ್ತದೆ, ಆದರೆ ಆತ್ಮ ಎಂದೂ ಕೂಡ ಈ ಸ್ಥಿತಿಯಲ್ಲಿ ಬರೋದಿಲ್ಲ. ಆತ್ಮ ಸದಾ ಕಾಲಕ್ಕೂ ಜ್ಯೋತಿಯಾಗೇ ಇರ್ತದೆ ಅಂತ. ಆದರೂ ಕೂಡ ಏನು ಮಾಡ್ತಾ ಇರ್ತಾನೆ ಅರ್ಜುನ, ಮತ್ತು ದುಃಖವನ್ನು ಪಡ್ತಾನೆ ಇರ್ತಾನೆ ಮತ್ತು ವ್ಯಾಕುಲ ಆಗೇ ಇರ್ತಾನೆ. ಆಗ ಪರಮಾತ್ಮ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಹದಿನೈದನೇ ಶ್ಲೋಕದಲ್ಲಿ ಈ ಮಾತನ್ನು ಸ್ಪಷ್ಟಪಡಿಸ್ತಾರೆ. ಯಂ ಹಿನ ವ್ಯತೆಯಂತೇತೆ ಪುರುಷಂ ಪುರುಷಶ್ರಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ಅಂದರೆ ಹೇ ಪುರುಷ ಶ್ರೇಷ್ಠನಾದಂತಹ ಅರ್ಜುನನೇ, ಸುಖ ಮತ್ತು ದುಃಖಗಳನ್ನು ಸಮಾನವಾಗಿ ತಿಳಿದಿರುವಂತಹ ಧೀರನಾದಂತಹ ಪುರುಷನು ಎಂದೂ ಕೂಡ ಇಂದ್ರಿಯಗಳಿಗೂ ವಶ ಆಗೋದಿಲ್ಲ ಮತ್ತು ವಿಕಾರಗಳಿಗೂ ಕೂಡ ವಶ ಆಗೋದಿಲ್ಲ. ಯಾರು ಇಂದ್ರಿಯಗಳಿಗೆ ವಶ ಆಗೋದಿಲ್ಲ, ವಿಕಾರಕ್ಕೆ ವಶ ಆಗೋದಿಲ್ಲ, ಅವರೇ ಮೋಕ್ಷಕ್ಕೆ ಯೋಗ್ಯರಾಗಿದ್ದಾರೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಅಂದರೆ ಇವತ್ತು ವರ್ತಮಾನ ಜಗತ್ತಿನಲ್ಲಿ ನಾವೇನಾದರೂ ವ್ಯಕ್ತಿಗಳನ್ನು ನೋಡ್ತಾ ಹೋದರೆ ಇಂದ್ರಿಯಗಳಿಗೆ ವಶ ಆಗದೆ ಇರುವಂತಹ ಯಾವ ವ್ಯಕ್ತಿನೂ ಜಗತ್ತಿನಲ್ಲಿ ನಮಗೆ ಸಿಗೋದಿಲ್ಲ. ಅದೇ ರೀತಿ ಜಗತ್ತಿನ ಜನರನ್ನು ನಾವು ನೋಡಿದರೆ ಪ್ರತಿಯೊಬ್ಬರು ಕೂಡ ಒಂದ ಇಂದ್ರಿಯಗಳಿಗೆ ವಶ ಆಗಿದ್ದಾರೆ, ಇಲ್ಲಾಂದ್ರೆ ವಿಕಾರಗಳಿಗೆ ವಶ ಆಗಿದ್ದಾರೆ. ಅದಕ್ಕೆ ಪರಮಾತ್ಮ ಇಷ್ಟು ಚೆನ್ನಾಗಿ ತಿಳಿಸ್ಕೊಡ್ತಾರೆ, ನೀನು ಮುಕ್ತಿಗೆ ಯೋಗ್ಯನಾಗಬೇಕು, ಮೋಕ್ಷವನ್ನ ಪಡ್ಕೊಳ್ಬೇಕು ಅಂದ್ರೆ ನೀನು ಯಾವ ಕಾರಣಕ್ಕೂ ಇಂದ್ರಿಯಗಳಿಗೆ ವಶ ಆಗಬಾರ್ದು. ಇಂದ್ರಿಯಗಳಿಗೆ ವಶ ಆಗಬಾರ್ದು ಅಂದ್ರೆ ಧೀರ ಪುರುಷನಾದಂಥವನು ಸುಖ ಮತ್ತು ದುಃಖ ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡ್ತಾನೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದ್ರೆ ಯಾರು ಸುಖ ದುಃಖವನ್ನ ಸಮಾನವಾಗಿ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯ? ಇವತ್ತಿನ ವರ್ತಮಾನ ಜಗತ್ತನ್ನೇನಾದ್ರೂ ನಾವು ನೋಡಿದ್ರೆ ಯಾವ ವ್ಯಕ್ತಿಗಳು ಕೂಡ ಸುಖ ದುಃಖವನ್ನ ಸಮಾನವಾಗಿ ಸ್ವೀಕಾರ ಮಾಡೋದಿಲ್ಲ. ಒಂದ ಸುಖ ಹೆಚ್ಚಾಯ್ತು, ಅವ್ರ ಜೀವನದಲ್ಲಿ ಸುಖದ ಪ್ರಾಪ್ತಿ ಆಯ್ತು ಅಂದ್ರೆ ಬಹಳಷ್ಟು ಖುಷಿಯಲ್ಲಿ ಇರ್ತಾರೆ, ಅಂದ್ರೆ ಬಹಳಷ್ಟು ಆನಂದದ ಅನುಭವವನ್ನ ಮಾಡ್ತಾ ಇರ್ತಾರೆ. ಯಾವಾಗ ಸುಖ ಇರ್ತದೋ ಆಗ ಬಹಳಷ್ಟು ಖುಷಿಯ ಅನುಭವ ಮಾಡ್ತಾ ಇರುವಂತಹ ವ್ಯಕ್ತಿ ಯಾವಾಗ ಅವನಿಗೆ ಅನೇಕ ಪರಿಸ್ಥಿತಿಗಳು ಬರ್ತದೋ, ಸ್ವಲ್ಪ ದುಃಖ ಬರ್ತದೋ, ಆಗ ಅವನಿಗೆ ಅದನ್ನು ಸಹನೆ ಮಾಡಲಿಕ್ಕೆ ಆಗೋದಿಲ್ಲ. ಅಂದ್ರೆ ಪ್ರತಿಯೊಬ್ಬರು ಏನು ಇಷ್ಟಪಡ್ತಾರೆ ಅಂದ್ರೆ ನನ್ನ ಜೀವನ ಸದಾ ಕಾಲಕ್ಕೂ ಸುಖಿ ಜೀವನ ಆಗೇನೆ ಇರಬೇಕು, ಅಂದ್ರೆ ಯಾವ ಕಾರಣಕ್ಕೂ ನನ್ನ ಜೀವನ ದುಃಖಿ ಜೀವನ ಆಗಬಾರ್ದು ಅಂತ ಹೇಳಿ ಮನುಷ್ಯ ವಿಚಾರ ಮಾಡ್ತಾನೆ. ಆದ್ರೆ ಸದಾ ಕಾಲಕ್ಕೂ ಸುಖಿ ಜೀವನ ಆಗಬೇಕು ಅಂದ್ರೆ ಅದಕ್ಕೆ ಭಗವಂತ ಗೀತೆಯಲ್ಲಿ ಈ ಮಾತನ್ನ ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾರೆ. ಅಂದ್ರೆ ಯಾವ ವ್ಯಕ್ತಿ ಇಂದ್ರಿಯಗಳಿಗೆ ವಶ ಆಗೋದಿಲ್ಲ ಅಥವಾ ವಿಕಾರಗಳಿಗೆ ವಶ ಆಗೋದಿಲ್ಲ, ಅವನು ಮಾತ್ರ ಸುಖ ದುಃಖದಲ್ಲಿ ಸಮಾನವಾದ ಸ್ಥಿತಿಯಲ್ಲಿ ಇರಲಿಕ್ಕೆ ಸಾಧ್ಯ, ಅಂಥವನು ಮಾತ್ರ ಮೋಕ್ಷಕ್ಕೆ ಯೋಗ್ಯನಾಗ್ಲಿಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಅಂದ್ರೆ ಇವತ್ತು ಇಂದ್ರಿಯಗಳಿಗೆ ವಶ ಆಗದೆ ಇರುವಂಥದ್ದು ಅಂದ್ರೆ ಇವತ್ತು ನಾವು ನಮ್ಮ ಇಂದ್ರಿಯಗಳ ಮೂಲಕನೇ ಪ್ರತಿಯೊಂದು ಕರ್ಮವನ್ನ ಮಾಡ್ತೀವಿ. ಈಗ ಆತ್ಮ ಇಂದ್ರಿಯ ಇಲ್ಲದೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಆತ್ಮ ಯಾವಾಗ ಶರೀರದಲ್ಲಿ ಪ್ರವೇಶ ಮಾಡ್ತದೋ, ಪ್ರವೇಶ ಮಾಡಿದ ನಂತರ ಈ ಇಂದ್ರಿಯಗಳನ್ನ ಬಳಸ್ತಾ ಇರ್ತದೆ. ಈಗ ನೋಡಬೇಕು ಅಂದ್ರೆ ಕಣ್ಣುಗಳನ್ನ ಬಳಸ್ತೀವಿ, ಕೇಳಬೇಕಂದ್ರೆ ಕಿವಿಗಳನ್ನ ಬಳಸ್ತೀವಿ, ಮಾತಾಡ್ಬೇಕಂದ್ರೆ ಬಾಯನ್ನ ಬಳಸ್ತೀವಿ, ಕೆಲಸ ಕಾರ್ಯ ಮಾಡ್ಬೇಕಂದ್ರೆ ಕೈಕಾಲುಗಳನ್ನ ಬಳಸ್ತಾ ಇರ್ತೀವಿ. ಈ ಇಂದ್ರಿಯಗಳನ್ನೇನು ನಾವು ಬಳಸ್ತಾ ಇದ್ದೀವಿ, ಬಳಸ್ತಾ ಬಳಸ್ತಾ ವ್ಯಕ್ತಿ ಇವುಗಳ ಅಧೀನದಲ್ಲಿ ಬಂದ್ಬಿಟ್ಟಿದ್ದಾನೆ. ಯಾವ ರೀತಿ ಅಧೀನದಲ್ಲಿ ಬಂದಿದ್ದಾನೆ, ಇಂದ್ರಿಯಗಳಿಗೆ ವಶ ಆಗಿದ್ದಾನೆ ಅಂದ್ರೆ, ಇವತ್ತು ಒಂದು ಸಮಯ ಈ ರೀತಿ ಇತ್ತು, ಮನುಷ್ಯ ಒಳ್ಳೆಯ ದೃಶ್ಯಗಳನ್ನ ಮಾತ್ರ ತನ್ನ ಕಣ್ಣಿನಿಂದ ನೋಡ್ತಾ ಇದ್ದ, ಒಳ್ಳೆಯ ಮಾತುಗಳನ್ನ ಮಾತ್ರ ತನ್ನ ಕಿವಿಯಿಂದ ಕೇಳ್ತಾ ಇದ್ದ, ಒಳ್ಳೆಯ ಮಾತುಗಳನ್ನ ಮಾತ್ರ ತನ್ನ ಬಾಯಿಂದ ಮಾತಾಡ್ತಾ ಇದ್ದ, ಒಳ್ಳೆಯ ಕರ್ಮಗಳನ್ನ ಮಾತ್ರ ತನ್ನ ಕೈಗಳಿಂದ ಮಾಡ್ತಾ ಇದ್ದ, ಒಳ್ಳೆಯ ಸ್ಥಾನಗಳಿಗೆ ಮಾತ್ರ ತನ್ನ ಕಾಲುಗಳಿಂದ ಹೋಗ್ತಾ ಇದ್ದ.
ನೋಡ್ತಾನೆ, ಕೇಳ್ತಾನೆ, ಮಾತಾಡ್ತಾನೆ, ಮಾಡ್ತಾನೆ,
ಆದ್ರೆ ಇವತ್ತಿನ ಪರಿಸ್ಥಿತಿ, ವರ್ತಮಾನ ಜಗತ್ತಿನ ಪರಿಸ್ಥಿತಿ ನೋಡಿದ್ರೆ ಸಂಪೂರ್ಣ ಅದಕ್ಕೆ ಆಪೋಸಿಟ್ ಆಗಿದೆ. ಅಂದ್ರೆ ಇವತ್ತು ಕಣ್ಣಿನಿಂದ ಎಂತಹ ದೃಶ್ಯವನ್ನ ನೋಡ್ತಾನೆ ಮನುಷ್ಯ ಅಂದ್ರೆ, ಯಾವ ದೃಶ್ಯಗಳನ್ನ ನೋಡಬಾರ್ದು ಅಂಥದ್ದೇ ದೃಶ್ಯಗಳನ್ನ ಕಣ್ಣಿಂದ ನೋಡ್ತಾ ಇದ್ದಾನೆ.
ನೋಡ್ತಾನೆ,
ಅಂದ್ರೆ ತಾನು ನೋಡಬಾರ್ದು ಅನ್ಕೊಂಡಂತಹ ದೃಶ್ಯಗಳನ್ನ ನೋಡ್ತಾ ಇದ್ದಾನೆ, ಕೇಳಬಾರ್ದು ಅನ್ಕೊಂಡಂತಹ ಶಬ್ದಗಳನ್ನ ಕಿವಿಯಿಂದ ಕೇಳ್ತಾ ಇದ್ದಾನೆ, ಮಾತಾಡಬಾರ್ದು ಅನ್ಕೊಂಡಂತಹ ಶಬ್ದವನ್ನ ಬಾಯಿಂದ ಮಾತಾಡ್ತಾ ಇದ್ದಾನೆ, ಹೋಗಬಾರ್ದು ಅನ್ಕೊಂಡಂತಹ ಸ್ಥಾನಗಳಿಗೆ ಹೋಗ್ತಾ ಇದ್ದಾನೆ, ಮಾಡಬಾರ್ದು ಅನ್ಕೊಂಡಂತಹ ಕೆಲಸಗಳನ್ನ ಕೈಯಿಂದ ಮಾಡ್ತಾ ಇದ್ದಾನೆ.
ಕೇಳ್ತಾನೆ, ಮಾತಾಡ್ತಾನೆ,
ಅಂದ್ರೆ ಈ ರೀತಿ ನಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದ್ರೆ ನಾವು ತಿಳ್ಕೊಳ್ಬೇಕು, ನಾವು ಇಂದ್ರಿಯಗಳ ಮಾಲೀಕರಾಗೋದ್ರ ಬದಲು ನಾವೇನಾಗಿದ್ದೀವಿ, ಇಂದ್ರಿಯಗಳಿಗೆ ವಶ ಆಗ್ತಾ ಇದ್ದೀವಿ.
ಇನ್ ಆಗ್ತಾ ಇದೆ.
ಅಂದ್ರೆ ಇಂದ್ರಿಯಗಳು ಹೇಳಿದಂತೆ ನಾವು ಕೇಳ್ತಾ ಇದ್ದೀವಿ. ಹಾ, ಎಷ್ಟೋ ಬಾರಿ ಹೇಳ್ತೀವಿ ನಾವು, ನೋಡ್ಬಾರ್ದು ಅನ್ಕೊಂಡಿದ್ದೆ ನೋಡ್ಬಿಟ್ಟೆ ಅಂತ ಮಾತು ಕೇಳಬಾರ್ದು ಅನ್ಕೊಂಡಿದ್ದೆ ಕೇಳ್ಬಿಟ್ಟೆ.
ನೋಡ್ಬಿಟ್ಟೆ, ಕೇಳಿಬಿಟ್ಟೆ,
ಅಂದ್ರೆ ಇಲ್ಲಿ ಮಾಲೀಕರು ಯಾರು? ನೋಡ್ಬಾರ್ದು ಅನ್ಕೊಂಡಿದ್ದೆ ನೋಡ್ದೆ ಅಂದ್ರೆ ನಾನು ಮಾಲೀಕ ಅಲ್ಲ, ನನ್ನ ಕಣ್ಣೇನಾಗಿದೆ ಆ ಮಾಲೀಕ.
ಮಾಲಿ
ಅದು ನಾನು ನೋಡ್ಬಾರ್ದು ಅನ್ಕೊಂಡ ಕಡೆ ಮತ್ತೇನ್ ಮಾಡ್ತಾ ಇದೆ, ನೋಡ್ತಾ ಇದೆ.
ನೋಡ್ಬಿಟ್ಟೆ.
ಆ ನಾನು ಕೇಳಬಾರ್ದು ಅನ್ಕೊಂಡಿದ್ದೆ ಆದ್ರೂ ಕೇಳ್ಬಿಟ್ಟೆ ಅಂದ್ರೆ
ಆ ವಿಷಯ ಕೇಳಬೇಡ್ದಿತ್ತು, ಆದ್ರೂ ಕೇಳಿಬಿಟ್ಟೆ,
ಕೇಳದೆ ಅಂತೀವಂದ್ರೆ ನಮ್ಮ ಕಿವಿಗಳಿಗೆ ನಾವು ಗುಲಾಮರಾಗಿದ್ದೀವಿ. ಅದು ಹೇಗೆ ಹೇಳ್ತದೋ ಹಾಗೆ ನಾವು ಕೇಳ್ತಾ ಇದ್ದೀವಿ.
ಕೇಳ್ತಾ ಇದ್ದೆ,
ಹಾ, ಎಷ್ಟೋ ಬಾರಿ ಹೇಳ್ತೀವಿ, ಈ ರೀತಿ ನಾನು ಮಾತಾಡ್ಬೇಕು ಅನ್ಕೊಂಡೇ ಇರ್ಲಿಲ್ಲ, ಮಾತಾಡಬಾರ್ದು ಅನ್ಕೊಂಡಿದ್ದೆ, ಆ ಬಂದು ಬಿಡ್ತು, ಬಾಯಿ ತಪ್ಪಿ ಬಂತು.
ಆದ್ರೂ ಬಂದ್ಬಿಡ್ತ್ರಿ ನನಗೆ.
ಬಂತು ಹೇಗೆ ಬಂತು ಅಂದ್ರೆ ನನ್ನ ಬಾಯಿ ಮೇಲೆ ನನಗೆ ಕಂಟ್ರೋಲ್ ಆ ಇಲ್ಲ, ನನ್ನ ಕಣ್ಣಿನ ಮೇಲೆ ನನಗೆ ಕಂಟ್ರೋಲ್ ಇಲ್ಲ, ನನ್ನ ಕಿವಿಗಳ ಮೇಲೆ ನನಗೆ ಕಂಟ್ರೋಲ್ ಆ ಇಲ್ಲ, ನನ್ನ ಬಾಯಿ ಮೇಲೆ ನನಗೆ ಕಂಟ್ರೋಲ್ ಇಲ್ಲ, ನನ್ನ ಕೈಗಳ ಮೇಲೆ ಕಂಟ್ರೋಲ್ ಇಲ್ಲ.
ಇಲ್ಲ ಇಲ್ಲ
ಅದಕ್ಕೆ ಮಾಡಬಾರ್ದು ಅನ್ಕೊಂಡಂತಹ ಕೆಲಸವನ್ನೇನು ಮಾಡ್ತಾ ಇದೆ ಆ ಮಾಡಿಬಿಟ್ಟೆ.
ಮಾಡಿಬಿಟ್ಟೆ,
ಹೋಗಬಾರ್ದು ಅನ್ಕೊಂಡಿದ್ದೆ ಅಂತಲ್ಲಿ ಹೋದೆ ಅಂದ್ರೆ ನನ್ನ ಕಾಲ ಮೇಲೂ ನನಗೆ ಕಂಟ್ರೋಲ್ ಇಲ್ಲ.
ಹೋದ ಇಲ್ಲ
ಈ ದೇಹಕ್ಕೆ ಆತ್ಮ ಮಾಲೀಕ, ದೇಹ ಮಾಲೀಕ ಅಲ್ಲ.
ಅಲ್ಲ,
ಆದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ ನಾವು ದೇಹ ಹೇಳದಂತೆ ಕೇಳ್ತಾ ಇದ್ದೀವಿ, ಇಂದ್ರಿಯಗಳು ಹೇಳಿದಂತೆ ವ್ಯಕ್ತಿ ಕೇಳ್ತಾ ಇದ್ದಾನೆ.
ಕೇಳ್ತಾ ಇದ್ದೇವೆ,
ಇವತ್ತು ಪ್ರತಿಯೊಬ್ಬ ವ್ಯಕ್ತಿನೂ ಇಂದ್ರಿಯಗಳನ್ನ ತನ್ನ ವಶದಲ್ಲಿ ಇಟ್ಕೊಳ್ಳೋದ್ರ ಬದಲು ಪ್ರತಿಯೊಬ್ಬನು ಏನಾಗಿದ್ದಾನೆ, ಇಂದ್ರಿಯಗಳಿಗೆ ವಶ ಆಗ್ಬಿಟ್ಟಿದ್ದಾನೆ.
ಆಗ್ತಾ ಇದೆ
ಇಂದ್ರಿಯಗಳಿಗೆ ವಶ ಆಗಿರೋ ಕಾರಣ ಕಣ್ಣು ಒಳ್ಳೆಯದನ್ನೇ ನೋಡಿದ್ದಿದ್ರೆ ಅವನು ಖುಷಿಯಿಂದನೇ ಇರ್ತಿದ್ದ, ಕಿವಿ ಒಳ್ಳೆ ಮಾತನ್ನೇ ಕೇಳಿದ್ದಿದ್ರೆ ಅವನಿಗೆ ಯಾವ ಕಾರಣಕ್ಕೂ ದುಃಖ ಆಗ್ತಾನೆ ಇರಲಿಲ್ಲ, ಬಾಯಿ ಒಳ್ಳೆ ಮಾತೇ ಆಡಿದ್ದಿದ್ರೆ ಅವನಿಗೆ ದುಃಖದ ಅನುಭವ ಆಗ್ತಾ ಇರಲಿಲ್ಲ. ಇವತ್ತೇನಾಗ್ತಾ ಇದೆ, ಅದಕ್ಕೆ ಆಪೋಸಿಟ್ ಅಂದ್ರೆ ನೋಡಬೇಡ ಅಂದಿದ್ದು ನೋಡ್ತೀವಿ, ಕೇಳಬೇಡ ಅಂದಿದ್ದು ಕೇಳ್ತೀವಿ, ಮಾತಾಡಬೇಡ ಅಂದಿದ್ದು ಮಾತಾಡ್ತೀವಿ. ಅದರಿಂದ ದುಃಖ ಯಾರಿಗೆ? ನಮಗೇ ದುಃಖ, ಹಾ ನಮಗೆ ಅಶಾಂತಿ.
ನಮಗೆ.
ಆ ನಾವೇ ನಮ್ಮ ಸ್ಥಿತಿಯನ್ನ ಕೆಡಿಸ್ಕೊಳ್ತಾ ಇದ್ದೀವಿ. ಯಾವುದ್ರಿಂದ? ನಮ್ಮ ಇಂದ್ರಿಯಗಳನ್ನ ನಮ್ಮ ವಶದಲ್ಲಿ ಇಟ್ಕೊಳ್ಳದೆ ಇರೋ ಕಾರಣ.
ಇಲ್ಲ,
ಇವತ್ತು ವ್ಯಕ್ತಿ ಇಂದ್ರಿಯಗಳಿಗೆ ಯಾವ ರೀತಿ ಆಕರ್ಷಿತ ಆಗ್ತಾ ಇದ್ದಾನೆ ಅಂದ್ರೆ, ಕೆಲವರಿಗೆ ನೋಡೋ ಹುಚ್ಚು, ಅದನ್ನ ನೋಡಬೇಕು, ಇದನ್ನ ನೋಡಬೇಕು, ಅಲ್ಲಿ ಹೋಗಬೇಕು, ಅದನ್ನ ನೋಡಿ ಬರಬೇಕು, ಅನೇಕ ಫಿಲಮ್ಗಳನ್ನು ನೋಡಬೇಕು, ಟೂರಿಸ್ಟ್ ಪ್ಲೇಸ್ಗಳನ್ನು ಆ ನೋಡಬೇಕು.
ನೋಡಬೇಕು.
ಅದು ನೋಡಬೇಕು ಅನ್ನುವಂತಹ ಆಸಕ್ತಿ ಏನಿದೆ, ಆ ಕಣ್ಣು ನಮ್ಮನ್ನೇನು ಮಾಡ್ತಾ ಇರ್ತದೆ, ಆ ಎಳಿತಾ ಇರ್ತದೆ.
ಅದೇ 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 ಎಳಿತಾ ಇರ್ತದೆ,
ಆ ಫಿಲಮ್ ನೋಡಬೇಕು ಅಂತ ಯಾರಿಗಾದ್ರೂ ಆಸಕ್ತಿ ಇತ್ತು ಅಂದ್ರೆ ಆ ಫಿಲಮ್ ಏನು ಮಾಡ್ತಾ ಇರ್ತದೆ, ಅವ್ರನ್ನ ಆಕರ್ಷಣೆ ಮಾಡ್ತಾ ಇರ್ತದೆ.
ಎಳಿತಾ ಇರ್ತದೆ. ಹೋಗಬೇಕು, ನೋಡಬೇಕು.
ಆ ಹೋಗಬೇಕು ಹೋಗಬೇಕು. ಯಾವಾಗ ಇವರು ಹೋಗ್ಬೇಕು ಅನ್ಕೊಳ್ತಾರೋ ಆ ಟೈಮಿಗೆ ಇವ್ರಿಗೆ ಹೋಗ್ಲಿಕ್ಕೆ ಅವಕಾಶ ಸಿಕ್ಕರೆ ಖುಷಿ. ಒಂದ್ ವೇಳೆ ಇವ್ರು ಹೋಗ್ಬೇಕು ಅನ್ಕೊಂಡಿರ್ತಾರೆ, ಅವ್ರಿಗೆ ಯಾರು ಹೋಗ್ಲಿಕ್ಕೆ ಬಿಡೋದೇ ಇಲ್ಲ,
ಬೇರೆ ಏನಾದರೂ ಕೆಲಸ ಬಂತಂದರೆ, ಅಡಚಣೆ ಆತಂದರೆ ಮತ್ತೆ ಅದ್ರ ಬಗ್ಗೆನೂ ಫೀಲಿಂಗ್ಸ್ ಮಾಡ್ತಾರೆ.
ಆ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಡ್ತದೆ, ಅಲ್ಲಿ ದುಃಖ ಸ್ಟಾರ್ಟ್ ಆಗ್ಬಿಡ್ತದೆ.
ಹ್ಞೂ
ಅಂದ್ರೆ ಈ ಇಂದ್ರಿಯಗಳಿಗೆ ಸಿಗುವಂತಹ ಖುಷಿ ಏನಿದೆ ಇದು ಶಾಶ್ವತವಾದ ಖುಷಿ ಅಲ್ಲ. ಹೇಗೆ ಅಂದ್ರೆ, ಈಗೊಂದು ಫಿಲಮ್ ನೋಡ್ಬೇಕನ್ನೋ ಆಸಕ್ತಿ ಅಥವಾ ಯಾವುದೋ ಒಂದು ಸ್ಥಾನವನ್ನು ನೋಡಬೇಕು ಅನ್ನೋ ಆಸಕ್ತಿ ಇತ್ತು, ನೀವು ಫಿಲಮ್ ನೋಡ್ಲಿಕ್ಕೆ ಹೋಗಬಹುದು ಅಥವಾ ಆ ಸ್ಥಾನ ನೋಡ್ಲಿಕ್ಕೆ ಹೋಗಬಹುದು. ಎಷ್ಟೋ ತನಕ ಖುಷಿ ಇರ್ತದೆ?
ಅಲ್ಲಿ ಹೋಗಿ ಆ ಫಿಲಮ್ ನೋಡೋವರಿಗಷ್ಟೇ ಅದು ಖುಷಿ, ಅಥವಾ ಆ ಟೂರಿಸ್ಟ್ ಪ್ಲೇಸಿಗೆ ಹೋಗೋರಿಗೆ ಮಾತ್ರ ನಿಮಗೆ ಆ ಖುಷಿ.
ಖುಷಿ ಇರ್ತದೆ,
ಅಲ್ಲಿಂದ ನೀವು ವಾಪಸ್ ಬಂದ್ರಿ,
ಖುಷಿ ಅನ್ನುವಂಥದ್ದೇ ಇರೋಂಗಿಲ್ಲ, ಹೋಯ್ತು,
ಹೋಯ್ತು ಅದು. ಏನ್ ಅಲ್ಲಿ ನೋಡಿದ್ವಿ ಆ ಖುಷಿ ಕಡಿಮೆ ಆಗ್ಬಿಡ್ತು.
ಕಡಿಮೆ ಆಯ್ತು.
ಅಂದ್ರೆ ಇಂದ್ರಿಯಗಳ ಖುಷಿ ಯಾವ ರೀತಿ ಅಂದ್ರೆ ಕ್ಷಣಿಕ, ಆ ಟೈಮಿಗೆ ಮಾತ್ರ ಅದು ನಮಗೆ ಖುಷಿ ಅನುಭವ ಮಾಡಿಸ್ತದೆ.
ಕ್ಷಣ
ಆ ಕಣ್ಣು ಅದನ್ನು ನೋಡಿದಾಗಷ್ಟೇ ಖುಷಿ ಅನುಭವ ಮಾಡ್ತು. ಇನ್ನು ಕೆಲವರಿಗೆ ಬೇರೆ ಬೇರೆಯವ್ರ ಬಗ್ಗೆ ಕೇಳಬೇಕಂದ್ರೆ ಬಹಳ ಇಂಟ್ರೆಸ್ಟ್, ಪರರ ಚಿಂತನೆ, ಪರರ ಬಗ್ಗೆ ಮಾತುಗಳನ್ನ ಕೇಳಲಿಕ್ಕೆ ಬಹಳ ಆಸಕ್ತಿ, ಅಲ್ಲ ಸಲ್ಲದ ಮಾತುಗಳು, ವ್ಯರ್ಥ ಮಾತುಗಳನ್ನ ಕೇಳಲಿಕ್ಕೆ ಆಸಕ್ತಿ.
ನಿಜ
ಯಾವಾಗ ಅವ್ರಿಗೆ ಖುಷಿ ಆಗ್ತದೆ ಅಂದ್ರೆ ಅಂತಹ ಶಬ್ದಗಳು ತಮ್ಮ ಕಿವಿಗೆ ಆ ಬೀಳ್ತಾ ಇರಬೇಕು, ಅವಾಗ ಅವರಿಗೆ ಖುಷಿ ಆಗ್ತಾ ಇರ್ತದೆ.
ಬಿದ್ದಾಗ ಮಾತ್ರ ಖುಷಿ ಅನ್ನಿಸ್ತದೆ.
ಅದಕ್ಕೋಸ್ಕರ ಅವರು ವ್ಯಕ್ತಿಗಳನ್ನ ಹುಡ್ಕೊಂಡು ಹೋಗ್ತಾರೆ, ಯಾರಾದ್ರೂ ಅಂತಹ ಮಾತುಗಳನ್ನ ಹೇಳೋರು ಆ ಸಿಗ್ಲಿ ಅಂತ ಹೇಳಿ.
ಹೇಳ್ತಾರೆ.
ಯಾರಿಗಾದ್ರೂ ಫೋನ್ ಮಾಡಿ ಆದ್ರೂ ಕೇಳ್ತಿರ್ತಾರೆ.
ಹ್ಞೂ ಏನಾಯ್ತು ರೀ, ಹೆಂಗಾಯ್ತು ರೀ, ಇದೇನು ಅದೇನು ಅಂತ.
ಹ್ಮ್
ಅಂದರೆ ಅಲ್ಲ ಸಲ್ಲದ ಮಾತುಗಳನ್ನು ಕೇಳಿ ಖುಷಿ ಪಡುವಂಥದ್ದು ಅವರಿಗೊಂದು ಆಸಕ್ತಿ.
ಆ ಖುಷಿ ಆಸಕ್ತಿ. ಆದ್ರೆ ಆ ಮಾತುಗಳನ್ನೇನು ಕೇಳ್ತಾರೆ, ಎಷ್ಟೋ ತನಕ ನಮಗೆ ಖುಷಿ ಇರ್ತದೆ?
ಅಲ್ಪ ಕಾಲಕ್ಕೆ
ಆ ಒಂದು ಸೆಕೆಂಡ್ ಅಷ್ಟೇ ಕೇಳುವಾಗ ಖುಷಿ ಇರ್ತದೆ, ಮತ್ತೆ ಯಥಾಸ್ಥಿತಿ, ಮತ್ತೆ ನಾವು ಖುಷಿಯನ್ನ ಕಳ್ಕೊಳ್ತೀವಿ.
ಕಳ್ಕೊಂಡು ಬಿಡ್ತಾರೆ.
ಇನ್ನು ಕೆಲವರಿಗೆ ಕೆಲವೊಂದು ವಸ್ತುಗಳನ್ನು ತಿನ್ನಬೇಕು ಅನ್ನುವಂತಹ ಆಸಕ್ತಿ ಇರ್ತದೆ. ಈಗ ಉದಾಹರಣೆಗೆ ನಿಮಗೆ ಜಾಮೂನ್ ಅಂದ್ರೆ ಬಹಳ ಇಷ್ಟ ಅಂತ ತಿಳ್ಕೊಳ್ರಿ. ನಿಮ್ಮ ಮನೇಲಿ ಒಂದು ಬಟ್ಲು ತುಂಬ ನಿಮ್ಮ ಎದುರುಗಡೆ ಜಾಮೂನ್ ಮಾಡಿ ಇಟ್ಟಿದ್ದಾರೆ. ನೀವು ಜಾಮೂನ್ ಬಹಳ ಇಷ್ಟ ಅಂತ ಮಾಡಿಸ್ಕೊಂಡಿದ್ದೀರಿ. ಮಾಡಿಸ್ಕೊಂಡ್ಮೇಲೆ ಒಂದು ಜಾಮೂನ್ ತಿಂತೀರಿ,
ಒಂದು ಅಥವಾ ಎರಡು ಲಾಸ್ಟ್, ಅದ್ರ ಮೇಲೆ ಇಲ್ಲ,
ಒಂದು ತಿಂತೀರಿ, ನಿಮಗೆ ಬಹಳ ಖುಷಿ ಅನುಭವ ಆಗ್ತದೆ. ನನಗೆ ಬಹಳ ಇಷ್ಟ ಆಗಿತ್ತು ಜಾಮೂನ್, ತಿಂದಿದ್ದಕ್ಕೆ ಬಹಳ ಖುಷಿ ಆಯಿತು ಅಂತ. ಮತ್ತೆ ಎರಡನೇ ತಿನ್ರಿ, ಮೊದಲು ತಿಂದಷ್ಟು ಖುಷಿ ಇರ್ತದ ನಿಮಗೆ?
ಇರಂಗಿಲ್ಲ. ಯಾಕೆಂದರೆ ಆಲ್ರೆಡಿ ಕಡಿಮೆ,
ಅಷ್ಟೊತ್ತಿಗೆ ಏನಾಯಿತು, ಖುಷಿ ಕಡಿಮೆ ಆಯಿತು. ಮತ್ತೆ ಅವ್ರು ಹೇಳ್ತಾರೆ, ನಿಮಗೋಸ್ಕರ ಇಷ್ಟೆಲ್ಲ ಜಾಮೂನ್ ಮಾಡಿದ್ದೀವಿ, ನೀವು ಅಷ್ಟೂ ತಿನ್ನಬೇಕು ಅಂತ ಅವ್ರು ಹೇಳ್ತಾರೆ.
ಇಷ್ಟೆಲ್ಲ ಮಾಡಿದೆ ಆಗಲ್ಲ,
ಕೊನೆಗೆ ಎಷ್ಟು ತಿಂತೀರಿ ನೀವು? ಇನ್ನೂ ಒಂದೆರಡು ಪೀಸ್ ಅವ್ರ ಬಲವಂತಕ್ಕೆ ನೀವು ತಿನ್ನಬಹುದು.
ತಿನ್ಬೋದು
ಹಾಗಂತ ಆ ಬಟ್ಲಲ್ಲಿರೋ ಅಷ್ಟೂ ಜಾಮೂನು ತಿನ್ಲಿಕ್ಕೆ ಆಗಲ್ಲ.
ಆಗಲ್ಲ.
ಹಂಗ ಅಂದ್ರೆ ಅದು ಟೇಸ್ಟ್ ಖುಷಿ ಏನಿತ್ತು ಎಷ್ಟೋ ತನಕ
ಕ್ಷಣ ಕ್ಷಣಕ್ಕೆ
ಆ ಟೈಮಿಗಷ್ಟೇ, ತಿನ್ನೋರಿಗಷ್ಟೇ ಅದು. ತಿಂದ ಮೇಲೆ ಏನಾಯ್ತು, ಖುಷಿ ಕಡಿಮೆ ಆಯ್ತು.
ಖುಷಿ ಹೋಯ್ತು,
ಇನ್ನು ನಾಲ್ಕನೇ ಜಾಮೂನ್ ಕೊಟ್ಟರೆ ನಿಮಗೆ ಬೇಡ ಅನ್ನಿಸ್ತು.
ಬೇಡ,
ಯಾಕೆ ಬೇಡ ಅನ್ನಿಸ್ತು? ಅಲ್ಲಿಗೆ ಅದ್ರದ್ದು ಆಸಕ್ತಿ ಕಡಿಮೆ ಆಯ್ತು.
ಕಡಿಮೆ ಆಯ್ತು,
ಅಂದ್ರೆ ಇಂದ್ರಿಯಗಳ ಸುಖ ಈ ರೀತಿ. ಅಂದ್ರೆ ಪಡ್ಕೊಳ್ಳೋವರಿಗಷ್ಟೇ ಖುಷಿ, ಪಡ್ಕೊಂಡ ಮೇಲೆ ಏನಾಗ್ಬಿಡ್ತದೆ, ಬೇ ಸಾಕಪ್ಪ ಇದು ಸಾಕು, ಇನ್ನು ಜಾಸ್ತಿ ಆದ್ರೆ ಬೇಡ ಅನ್ನಿಸ್ತದೆ, ಆ ರೀತಿ ಅನುಭವ ಆಗ್ತದೆ.
ಬೇಡ ಬೇಡ
ಹಾಗೆ ಕೆಲವರಿಗೆ ಕೆಲವೊಂದು ಡ್ರೆಸ್ಗಳನ್ನು ಹಾಕ್ಕೊಳ್ಬೇಕಂತ ಬಹಳ ಆಸೆ ಇರ್ತದೆ. ಆ ಡ್ರೆಸ್ ಮಾರ್ಕೆಟ್ನಲ್ಲಿ ನೋಡಿದಾಗೊಮ್ಮೆ ಇದನ್ನ ನೋಡ್ ತಗೊಳ್ಬೇಕು, ಹಾಕ್ಕೊಳ್ಬೇಕು, ತಗೊಳ್ಬೇಕು, ಹಾಕ್ಕೊಳ್ಬೇಕು ಅಂತ ಸಂಕಲ್ಪ ಮಾಡ್ತಿರ್ತಾರೆ. ಎಲ್ಲಿಯವರೆಗೆ ಆ ಸಂಕಲ್ಪ ನಡೀತಿರ್ತದೆ, ಅಲ್ಲಿ ಹೋಗಿ ಅದನ್ನು ತಗೊಂಡು ಹಾಕ್ಕೊಳ್ಳೋವರೆಗೆ ಮಾತ್ರ ಇರ್ತದೆ.
ಇರ್ತದೆ
ತಗೊಂಡ್ರು ಹಾಕ್ಕೊಂಡ್ರು ಮುಗೀತು, ಆ ಖುಷಿ ಕಡಿಮೆ ಆಗ್ಬಿಡ್ತು,
ಖುಷಿ. ಅಂದ್ರೆ ಅದ್ರದ್ದು ಒಂದು ಸಲ ಹಾಕ್ಕೊಂಡ್ಮೇಲೆ ಅದ್ರದ್ದು ಖುಷಿ ಕಡಿಮೆ ಆಗಿಬಿಡುತ್ತೆ.
ಕಡಿಮೆ ಆಗ್ಬಿಡ್ತು
ಮತ್ತು ಅದೇ ಡ್ರೆಸ್ ಹಾಕೋಬೇಕಂದ್ರೆ ಅದು ಅಷ್ಟು ಖುಷಿ ಬರೋಂಗಿಲ್ಲ.
ಖುಷಿ.
ಏನು ಒಂದನೇ ಸರ್ತಿಗೆ ನಾವು ಹೋಗಿ ಪರ್ಚೇಸ್ ಮಾಡಿ ತೊಗೊಂಡು ಹಾಕ್ಕೊಂಡಿರ್ತೇವಲ್ಲ, ಫಸ್ಟ್ ಡೇ ಬರುವಂಥ ಖುಷಿ ಎರಡನೇ ದಿವಸ ಬರೋಂಗಿಲ್ಲ,
ಹ್ಮ್ ಬರೋದಿಲ್ಲ. ಅಂದ್ರೆ ಏನಾಯ್ತು, ಖುಷಿ ಕಡಿಮೆ ಆಗ್ಬಿಡ್ತು.
ಕಡಿಮೆ ಆಗ್ತಾ ಇದೆ.
ಕೆಲವರಿಗೆ ಗೋಲ್ಡ್ ಹಾಕೊಳ್ಬೇಕಂತಹ ಬಹಳ ಆಸಕ್ತಿ ಇರ್ತದೆ, ಅದಕ್ಕೋಸ್ಕರ ಆಭರಣಗಳನ್ನ ಮಾಡಿಸ್ಕೊಳ್ತಾರೆ. ಎಷ್ಟೋ ದಿನ ಪರಿಶ್ರಮ ಪಟ್ಟು ಧನವನ್ನ ಸಂಗ್ರಹ ಮಾಡಿ ಆಭರಣ ಮಾಡಿಸ್ಕೊಳ್ತಾರೆ. ಮಾಡಿಸ್ಕೊಂಡ್ಮೇಲೆ ಎಷ್ಟೊತ್ತು ಖುಷಿ ಕೊಡ್ತದೆ ಆ ಗೋಲ್ಡ್?
ಹಾಕೊಳ್ಳುವವರಿಗೆ ಮಾತ್ರ ಆಭರಣ ಖುಷಿ ಕೊಡ್ತದೆ.
ನಿಜ.
ಅದು ಮತ್ತೇನಾಗ್ಬಿಡ್ತದೆ, ಅದ್ರ ಮೇಲಿರುವಂತಹ ಆಸಕ್ತಿ ಕಡಿಮೆ ಆಗ್ಬಿಡ್ತದೆ.
ಕಡಿಮೆ ಆಗ್ತದೆ.
ಅಂದ್ರೆ ಇವತ್ತು ವರ್ತಮಾನ ಜಗತ್ತಿನಲ್ಲಿ ಯಾರ್ಯಾರಿಗೆ ಯಾವ ಯಾವ ವಸ್ತುಗಳಿಂದ ಸುಖ ಸಿಗ್ತದೆ ಅಂತ ಅವರು ಅನುಭವ ಮಾಡ್ತಿದ್ದಾರೆ. ಆ ಕೆಲವರಿಗೆ ಕಾರ್ ಇದ್ರೆ ಖುಷಿ, ಕೆಲವರಿಗೆ ಒಳ್ಳೆ ಬಂಗ್ಲೆ ಇದ್ರೆ ಖುಷಿ, ಒಳ್ಳೊಳ್ಳೆ ಸೋಫಾ ಸೆಟ್ ಇದ್ರೆ ಖುಷಿ, ಒಳ್ಳೆ ಟಿ ವಿ ಇದ್ರೆ ಖುಷಿ, ಇದೆಲ್ಲ ಇದ್ರೆ ಖುಷಿ.
ಖುಷಿ ಖುಷಿ
ಎಷ್ಟೋ ತನಕ ಖುಷಿ, ಅದು ಇರೋವರಿಗಷ್ಟೇ ಖುಷಿ. ಆದರೆ ಸ್ವಲ್ಪ ಸಮಯದ ನಂತರ ಆ ವಸ್ತು ನಮಗೆ ಸಿಕ್ಕ ನಂತರ ಅದ್ರ ಮೇಲಿರುವಂತಹ ಇಚ್ಛೆ ಏನಾಗ್ಬಿಡ್ತದೆ, ಕಡಿಮೆ ಆಗ್ಬಿಡ್ತದೆ.
ಕಡಿಮೆ ಆಗ್ತಾ ಹೋಗ್ತದೆ.
ಯಾವಾಗ ಅದ್ರ ಮೇಲಿರುವಂತಹ ಇಚ್ಛೆ ಕಡಿಮೆ ಆಗ್ತದೋ ಆಗ ಆಟೋಮೆಟಿಕ್ ಆಗಿ ನಮಗೆ ಖುಷಿ ಕಡಿಮೆ ಆಗ್ಬಿಡ್ತದೆ.
ಕಡಿಮೆ ಆಗ್ತಾ ಹೋಗ್ತದೆ.
ಅಂದ್ರೆ ಇಂದ್ರಿಯಗಳ ಆಕರ್ಷಣೆ ಸ್ವಲ್ಪ ಸಮಯ ಮಾತ್ರ ಮನುಷ್ಯನಿಗೆ ಖುಷಿಯನ್ನು ಅನುಭವ ಮಾಡಿಸ್ತದೆ.
ಮಾಡ್ತದೆ.
ಸದಾ ಕಾಲಕ್ಕೂ ಅದರಿಂದ ನಮಗೆ ಖುಷಿ ಅನುಭವ ಆಗ್ಲಿಕ್ಕೆ ಸಾಧ್ಯ.
ಸಾಧ್ಯ ಇಲ್ಲ.
ಅಂದ್ರೆ ಇಂದ್ರಿಯಗಳ ಆಕರ್ಷಣೆ ಏನಿದೆ, ಇವತ್ತು ಇಂದ್ರಿಯಗಳು ನಮ್ಮನ್ನು ಏನೇನು ಆಕರ್ಷಣೆ ಮಾಡ್ತದೆ, ಕಣ್ಣಿರಬಹುದು, ಕಿವಿ ಇರಬಹುದು, ಕೈಗಳಿರಬಹುದು, ಬಾಯಿ ಇರಬಹುದು, ಇದೇನೇನು ಆಕರ್ಷಣೆ ಮಾಡ್ತದೆ, ಇದು ಅಲ್ಪ ಸಮಯದವರೆಗೆ ಮಾತ್ರ ನಮಗೆ ಖುಷಿ ಅನುಭವವನ್ನು ಆ ಮಾಡಿಸ್ ತಗೊಳ್ಳೋವರಿಗೆ ಹಾಕ್ಕೊಳ್ಳೋವರಿಗೆ ಮಾತ್ರ ಇದರಿಂದ ನಮಗೆ ಖುಷಿ ಅನುಭವ ಆಗ್ತದೆ.
ಮಾಡ್ತದೆ.
ಆಮೇಲೆ ಆಟೋಮೆಟಿಕ್ ಆಗಿ ಏನಾಗ್ಬಿಡ್ತದೆ, ಅದ್ರ ಖುಷಿ ಕಡಿಮೆ ಆಗ್.
ಕಡಿಮೆ ಆಗ್ಕೊಂಡು
ಹಾಗೆ ಕೆಲವು ವ್ಯಕ್ತಿಗಳನ್ನ ಲೋಭ ಆಕರ್ಷಣೆ ಮಾಡ್ತದೆ. ಯಾರನ್ನ ಲೋಭ ಆಕರ್ಷಣೆ ಮಾಡ್ತದೋ ಅವ್ರಿಗೆ ಎಷ್ಟಿದ್ರೂ ತೃಪ್ತಿ ಇಲ್ಲ.
ಆಗಲ್ಲ.
ಇನ್ನೂ ಕೂಡಿಸ್ಬೇಕು ಕೂಡಿಸ್ಬೇಕು ಗಳಿಸ್ಬೇಕು, ಇನ್ನೂ ಅದು ಬೇಕು ಇದು ಬೇಕು ಅಂದ್ರೆ ಜೀವನ ಪರ್ಯಂತ ಆ ವ್ಯಕ್ತಿ ಏನ್ ಮಾಡ್ತಿರ್ತಾನೆ ಅಂದ್ರೆ ಬರೀ ಕೂಡಿಸೋದ್ರಲ್ಲೇ ಸಮಯವನ್ನ ತೆಗಿತಿರ್ತಾನೆ. ಅದು ಬೇಕು ಇದು ಬೇಕು, ಇನ್ನು ಅದನ್ನ ತರಬೇಕು ಇದನ್ನ ತರಬೇಕು, ಅದನ್ನ ಕೂಡಿಸ್ಬೇಕು. ಕೆಲವರು ಎಷ್ಟು ಧನವನ್ನ ಕೂಡಿಸ್ತಾ ಇರ್ತಾರೆ ಅಂದ್ರೆ ಯಾರಿಗೋಸ್ಕರನು ಸ್ವಲ್ಪನೂ ಖರ್ಚು ಮಾಡ್ಲಿಕ್ಕೆ ತಯಾರಿಲ್ಲ.
ಸಾಧ್ಯ ಆಗಲ್ಲ. ಹ್ಞೂ
ಆದ್ರೆ ನನ್ನ ಹತ್ರ ಇರಬೇಕು ಇರಬೇಕು ಇರಬೇಕು. ಕೆಲವರು ಇಷ್ಟು ಎಲ್ಲ ನನಗೆ ಬೇಕು ಅಂದ್ರೆ ಲೋಭ ಆಕರ್ಷಣೆ ಮಾಡ್ತು ಅಂದ್ರೆ ಅವರಿಗೆ ವ್ಯಕ್ತಿಗಳ ಮೇಲೂ ಪ್ರೀತಿ ಇಲ್ಲ, ಹ್ಮ್ ಅವರಿಗೆ ಸಂಬಂಧಿಗಳ ಮೇಲೂ ಪ್ರೀತಿ ಇಲ್ಲ, ಅವ್ರಿಗೆ ಕೇವಲ ಧನ ಮತ್ತು ಆಭರಣಗಳ ಮೇಲೆ ಮಾತ್ರ ಪ್ರೀತಿ ಇರ್ತದೆ.
ಎಲ್ಲ ಎಲ್ಲ ನನಗೆ ಬೇಕು. ಪ್ರೀತಿ ಅದು.
ಯಾವ ರೀತಿ ವ್ಯಕ್ತಿಗೆ ಧನ ಮತ್ತು ಆಭರಣಗಳ ಮೇಲೆ ಪ್ರೀತಿ ಇರ್ತದೆ ಅಂದ್ರೆ ಅವರು ಯಾವ ಸೆಕೆಂಡು ಅದನ್ನು ಕಳ್ಕೊಳ್ಳಿಕ್ಕೆ ತಯಾರೇ ಇಲ್ಲ. ಅಂದ್ರೆ ಅಷ್ಟೇನಾಗಿರ್ತದೆ, ಆ ಲೋಭ ಅನ್ನುವಂಥದ್ದು ಮನುಷ್ಯನನ್ನ ಆಕರ್ಷಣೆ ಮಾಡ್ತಾ ಇರ್ತದೆ. ಈ ರೀತಿ ಲೋಭ ಹೇಗೆ ಮನುಷ್ಯನನ್ನ ಆಕರ್ಷಣೆ ಮಾಡ್ತದೆ, ಎಷ್ಟು ಮನುಷ್ಯ ಲೋಭಕ್ಕೆ ಆಕರ್ಷಿತ ಆಗ್ತಾನೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳಬೇಕು ಅಂದ್ರೆ, ಒಬ್ಬ ವ್ಯಕ್ತಿ ಅವನು ಬಹಳಷ್ಟು ಸಂಪಾದನೆ ಮಾಡಬೇಕು, ನನ್ನಷ್ಟು ಶ್ರೀಮಂತರು ನಮ್ಮ ಊರಿನಲ್ಲೇ ಯಾರು ಇರಬಾರ್ದು, ಅಷ್ಟು ನಾನು ಸಂಪಾದನೆ ಮಾಡಬೇಕು ಅಂತ ಹೇಳಿ ಸಂಪಾದನೆ ಮಾಡ್ಲಿಕ್ಕೋಸ್ಕರ ವಿದೇಶಕ್ಕೆ ಹೋಗಿರ್ತಾನೆ.
ಯಾರೂ ಇಲ್ಲ,
ಅವನು ವಿದೇಶಕ್ಕೆ ಹೋಗಿರ್ತಾನೆ, ಬಹಳ ಪರಿಶ್ರಮ ಪಡ್ತಾನೆ. ಒಂದು ಮೂರ್ನಾಲ್ಕು ವರ್ಷ ಸತತವಾಗಿ ಪರಿಶ್ರಮ ಪಟ್ಟ ನಂತರ ಅವನು ಬಹಳಷ್ಟು ಧನವನ್ನ ಸಂಪಾದನೆ ಮಾಡ್ತಾನೆ. ಎಲ್ಲರಿಗಿಂತ ನಾನೀಗ ಶ್ರೀಮಂತ ಆದೆ, ನಮ್ಮೂರ್ನಲ್ಲಿ ನನ್ನನ್ನು ಮೀರಿಸುವಷ್ಟು ಶ್ರೀಮಂತರು ಯಾರು ಇಲ್ಲ ಅಂತ ಅವನಿಗೆ ಗೊತ್ತಾಗ್ತದೆ.
ಯಾರೂ ಇಲ್ಲ,
ಗೊತ್ತಾದ ತಕ್ಷಣ ಆ ಎಲ್ಲ ಧನವನ್ನ ಅವನು ಒಂದು ದೊಡ್ಡ ಗಂಟು ಕಟ್ಕೊಂಡು ತಮ್ಮೂರಿಗೆ ಬರ್ತಾನೆ. ಅಂದ್ರೆ ತಮ್ಮೂರ್ನಲ್ಲಿ ಎಲ್ರಿಗೂ ತೋರಿಸ್ಬೇಕು, ನನ್ನಷ್ಟು ಧನವಂತರು ಯಾರು ಇಲ್ಲ ಅಂತ ಗೊತ್ತು ಮಾಡಬೇಕು ಅಂತ ಹೇಳಿ ಅವನು ಬರ್ತಾ ಇರ್ತಾನೆ.
ಯಾರೂ ಇಲ್ಲ,
ಅಲ್ಲಿಂದ ತಮ್ಮ ಊರಿಗೆ ಬರ್ತಾನೆ ಅವನು. ಎಲ್ಲರಿಗೂ ತನ್ನ ಹತ್ರ ಇರೋ ದನದ ಬಗ್ಗೆ ತೋರಿಸ್ಬೇಕು ಅಂತ ಹೇಳಿ ಬರ್ತಾನೆ. ಬಂದ ನಂತರ ಅವನು ಯಾವಾಗ ಅವ್ರ ಊರೊಳಗಡೆ ಎಂಟ್ರಿ ಆಗ್ತಾನೋ ನೋಡ್ತಾನೆ, ಅಲ್ಲಿ ಆ ಊರಿನ ತುಂಬ ನೆರೆ ಹಾವಳಿ ಬಂದ್ಬಿಟ್ಟಿರ್ತದೆ. ಅಂದ್ರೆ ಇಷ್ಟು ಜೋರಾಗಿ ಮಳೆ ಬಂದು ಊರಿಗೂರೇ ಮುಳುಗೋಗಿರ್ತದೆ. ಊರಿಗೂರೇ ಮುಳುಗ್ ಹೋದಾಗ ಅಲ್ಲಿ ಯಾರೂ ಬದುಕೇ ಇಲ್ಲ, ಇಡೀ ಊರ್ನಲ್ಲಿರೋ ಜನರೇ ಅಲ್ಲಿಲ್ಲ. ಇವನು ಬಂದು ನೋಡ್ತಾನೆ, ಇಷ್ಟೆಲ್ಲ ದನ ಸಂಪಾದನೆ ಮಾಡಿದೆ, ಇವರಿಗೆಲ್ಲ ತೋರಿಸ್ಬೇಕಂತ ಬಂದೆ, ಊರ್ನಲ್ಲಿ ಒಬ್ರು ಇಲ್ಲ ತೋರಿಸ್ಬೇಕಂದ್ರೆ, ಕೊನೆ ಪಕ್ಷ ನನ್ನ ಸಂಬಂಧಿಗಳು ಕೂಡ ಇಲ್ಲ.
ಇಲ್ಲ.
ತನ್ನ ಮನೆ ಹತ್ರನೂ ಹೋಗ್ತಾನೆ, ಅಲ್ಲಿ ಹೋದ್ರೂ ತನ್ನ ಸಂಬಂಧಿಗಳು ಸಿಗೋದಿಲ್ಲ, ಯಾರೂ ಸಿಗೋದಿಲ್ಲ. ಮತ್ತೆ ಇದನ್ನೆಲ್ಲ ನಾನು ಏನ್ ಮಾಡ್ಲಿ, ಇಷ್ಟೊಂದು ದನ ಇದೆಯಲ್ಲ, ಏನ್ ಮಾಡೋದು, ಯಾರಿಗೋಸ್ಕರ ಇದೆಲ್ಲ ಅಂತ ಅವನಿಗೆ ವೈರಾಗ್ಯ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾವಾಗ ವೈರಾಗ್ಯ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೋ ಅವನು ಯೋಚನೆ ಮಾಡ್ತಾನೆ, ಊರ್ನಲ್ಲಿರೋ ಎಲ್ಲಾ ಜನರನ್ನ ಕಳ್ಕೊಂಡು, ಸಂಬಂಧಿಗಳನ್ನ ಕಳ್ಕೊಂಡು, ಎಲ್ರನ್ನೂ ಕಳ್ಕೊಂಡು ನಾನು ಒಬ್ನಾದ್ರೂ ಬದುಕಿ ಏನ್ ಮಾಡೋದು, ನಾನು ಸತ್ಬಿಟ್ರೆ ಒಳ್ಳೇದು, ನನ್ ನಾನು ಹೋಗ್ಬಿಟ್ರೆ ಆಯ್ತು ಅಂತ ಹೇಳಿ ಆ ತಲೆ ಮೇಲೆ ಏನು ಗಂಟಿರ್ತದೆ ಆ ಗಂಟನ್ನ ಹಾಗೇ ಇಟ್ಕೊಂಡು ಅವನು ಸಾಯ್ಬೇಕು ಸಾಯ್ಬೇಕು ಅಂತ ರಸ್ತೆ ಉದ್ದಕ್ಕೂ ಹೋಗ್ತಾ ಇರ್ತಾನೆ.
ಏನು ಮಾಡಿ
ಅವನು ಸಾಯ್ಬೇಕು ಅನ್ಕೊಂಡು ರಸ್ತೆ ಉದ್ದಕ್ಕೂ ಹೋಗ್ಬೇಕಾದ್ರೆ ಅಲ್ಲಿ ಅವನಿಗೆ ದಾರಿಯಲ್ಲಿ ಎಲ್ಲಿ ಸಾಯೋದು, ಹೇಗೆ ಸಾಯೋದು ಅಂತ ವಿಚಾರ ಮಾಡ್ತಾ ಹೋಗ್ತಾ ಇರ್ತಾನೆ. ಅದೇ ವಿಚಾರದಲ್ಲಿ ಆ ವ್ಯಕ್ತಿ ಯಾವಾಗ ಮುಂದೆ ಬರ್ತಾನೋ ಅವನಿಗೆ ಅಲ್ಲೊಂದು ದೊಡ್ಡ ನದಿ ಕಾಣಿಸ್ತದೆ. ಆ ನದಿ ನೋಡಿದ ತಕ್ಷಣ ಅವನಿಗೆ ಅನಿಸ್ತದೆ, ನಾನು ಸಾಯ್ಬೇಕಂದ್ರೆ ಇದೇ ಯೋಗ್ಯವಾದ ಸ್ಥಾನ, ಈ ನದಿ ಮಧ್ಯದಲ್ಲಿ ಹೋಗಿ ನಾನೇನಾದ್ರೂ ನೀರಿನಲ್ಲಿ ಬಿದ್ಬಿಟ್ರೆ ನನ್ನನ್ನು ಯಾರೂ ರಕ್ಷಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅವಾಗ ನಾನು ಕೂಡ ನನ್ನ ಸಂಬಂಧಿಗಳು ಹೇಗೆ ಹೋಗಿದ್ದಾರೋ ಹಾಗೆ ನಾನು ಹೋಗಬಹುದು ಅಂತ ಯೋಚನೆ ಮಾಡ್ತಾನೆ. ಆದ್ರೆ ಆ ನದಿ ಮಧ್ಯದಲ್ಲಿ ನನ್ನನ್ನು ಕರ್ಕೊಂಡು ಹೋಗೋರು ಯಾರು? ಅದಕ್ಕೆ ಆ ಕಡೆ ಈ ಕಡೆ ನೋಡ್ತಾನೆ, ಅಲ್ಲಿ ಒಬ್ಬ ಅಂಬಿಗ ಇರ್ತಾನೆ, ಒಂದು ನೌಕೆ ಇರ್ತದೆ. ಆ ನೌಕೆಯನ್ನ ಅಂಬಿಗನನ್ನ ನೋಡಿದ ತಕ್ಷಣ ಅವನು ಆ ಅಂಬಿಗನಿಗೆ ಹೇಳ್ತಾನೆ, ನೀನು ನನ್ನನ್ನ ಈ ನದಿಯ ಮಧ್ಯದಲ್ಲಿ ಕರ್ಕೊಂಡು ಹೋಗಿ ನೀರಿನಲ್ಲಿ ಬೀಳಿಸಿದ್ರೆ ನಾನು ನಿನಗೆ ಹತ್ತು ಬಂಗಾರದ ನಾಣ್ಯಗಳನ್ನ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಯಾವಾಗ ಇವನು ಹತ್ತು ಬಂಗಾರದ ನಾಣ್ಯ ಕೊಡ್ತೀನಿ ನೀರಿನಲ್ಲಿ ಮಧ್ಯದಲ್ಲಿ ಕರ್ಕೊಂಡು ಹೋಗಿ ಬೀಳಿಸು ಅಂತ ಹೇಳಿದ್ನೋ ಅಂಬಿಗನಿಗೆ ಖುಷಿ ಆಗ್ಬಿಡ್ತದೆ. ಬರೀ ಇವನು ನೀರಿನಲ್ಲಿ ಬೀಳಿಸಿದ್ರೆ ನನಗೆ ಹತ್ತು ಬಂಗಾರದ ನಾಣ್ಯಗಳು ಸಿಗ್ತದಲ್ಲ ಅಂತ ಹೇಳಿ ಆಯ್ತು ಅಂತ ಹೇಳಿ ಹೇಳ್ತಾನೆ. ಹೇಳಿ ಇವನನ್ನ ನದಿಯಲ್ಲಿ ನೌಕೆಯಲ್ಲಿ ಕೂಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನು ಸ್ವಲ್ಪ ದೂರ ಪ್ರಯಾಣ ಮಾಡಿರ್ತಾರೆ. ಸ್ವಲ್ಪ ದೂರ ಹೋಗೋದ್ರಲ್ಲೇ ಅವನು ಯೋಚನೆ ಮಾಡ್ತಿರ್ತಾನೆ ಆ ಶ್ರೀಮಂತ, ಇವನು ನನ್ನನ್ನು ನೀರಿನಲ್ಲಿ ಬೀಳಿಸ್ಲಿಕ್ಕೆ ನಾನು ಇವನಿಗೆ ಹತ್ತು ಬಂಗಾರದ ನಾಣ್ಯ ಕೊಡ್ಬೇಕಾ? ಯೋಚನೆ ಮಾಡಿ ಮಾಡಿ ಅವನು ಆ ಅಂಬಿಗನಿಗೆ ಕೇಳ್ತಾನೆ, ನೀನು ನನ್ನನ್ನು ನೀರಿನಲ್ಲಿ ಬೀಳಿಸ್ಲಿಕ್ಕೆ ನಾನು ನಿನಗೆ ಹತ್ತು ನಾಣ್ಯ ಕೊಡ್ಬೇಕಾ? ಏಳು ಕೊಟ್ರೆ ಆಗೋದಿಲ್ವಾ? ಅಂದ್ರೆ ಏಳು ಕೊಡ್ತೀನಿ, ನೀನು ಕರ್ಕೊಂಡೋಗಿ ಏನು ಮಾಡು, ನನ್ನನ್ನು ನೀರಿನಲ್ಲಿ ಬೀಳಿಸು ಅಂತ ಹೇಳಿ ಹೇಳ್ತಾನೆ. ಅವನು ಯಾವಾಗ ಮೂರು ಕಡಿಮೆ ಮಾಡ್ತಾನೋ ಅಂಬಿಗ ಯೋಚನೆ ಮಾಡ್ತಾನೆ, ನನಗೆ ಎಲ್ಲಿ ಏಳು ನಾಣ್ಯಗಳಾದರೂ ಸಿಗಬೇಕು, ಆಯ್ತು ಇವನು ಏಳು ಕೊಡ್ತೀನಿ ಅಂತಿದ್ದಾನಲ್ಲ, ಆಯ್ತು ಅದರಿಂದನಾದ್ರೂ ನೀರಿನಲ್ಲಿ ಬೀಳಿಸೋಣ ಅಂತ ಆಯ್ತು ಅಂತ ಹೇಳಿ ಹೇಳ್ತಾನೆ. ಇವನು ಮತ್ತೆ ಹೋಗ್ತಾ ಇರ್ತಾನೆ, ನೌಕೆ ಮುಂದೆ ಹೋಗ್ತಾ ಇರ್ತದೆ. ಇನ್ನೂ ಸ್ವಲ್ಪ ದೂರ ಹೋದ ತಕ್ಷಣ ಮತ್ತೆ ಆ ಶ್ರೀಮಂತ ಯೋಚನೆ ಮಾಡ್ತಾನೆ, ಕೇಳ್ತಾನೆ ಅಂಬಿಗನಿಗೆ, ನಿನಗೆ ಏಳು ನಾಣ್ಯ ಕೊಡ್ಬೇಕಾ, ಐದು ಕೊಟ್ರೆ ನಡಿಯಲ್ವಾ ಅಂತ ಹೇಳಿ ಕೇಳ್ತಾನೆ.
ನಡೆಯಲ್ವಾ,
ಕೊನೆಗೂ ಅವನೇನಂತಾನೆ, ಆಯ್ತು ಐದಾದ್ರೂ ಕೊಡು, ಆಯ್ತು ನಿನ್ನ ನೀರ್ನಲ್ಲಿ ಬೀಳಿಸ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ.
ಕೊಡ್ಲಿ
ಮತ್ತೆ ಮುಂದೆ ಹೋಗ್ತಾ ಇರ್ತದೆ ನೌಕೆ. ಇನ್ನೇನು ನೀರ್ ಮಧ್ಯೆ ಬರ್ಬೇಕಾದ್ರೆ, ನದಿ ಮಧ್ಯದಲ್ಲಿ ನೌಕೆ ಬರ್ಬೇಕಾದ್ರೆ ಇವನು ಯೋಚನೆ ಮಾಡಿ ಮಾಡಿ ಹೇಳ್ತಾನೆ, ಅಲ್ಲ ನನ್ನ ನೀರ್ನಲ್ಲಿ ಬೀಳಿಸ್ಲಿಕ್ಕೆ ನಿನಗೆ ಬಂಗಾರದ ನಾಣ್ಯ ಕೊಡ್ಲೇಬೇಕಾ? ಜೀವನದಲ್ಲಿ ಯಾವ್ದಾದ್ರೂ ಒಂದ್ ಕೆಲ್ಸನಾದ್ರೂ ಫ್ರೀಯಾಗಿ ಮಾಡಿದ್ಯಾ ನೀನು?
ಅಂತ ಕೇಳ್ತಾನೆ.
ಆ ಇವತ್ತಿದೊಂದು ಕೆಲ್ಸನಾದ್ರೂ ಏನ್ ಮಾಡು, ಫ್ರೀಯಾಗಿ ಮಾಡು ಅಂತ ಹೇಳಿ ಹೇಳ್ತಿದ್ದಾನೆ.
ಫ್ರೀ ಮಾಡಿ
ಅಂದ್ರೆ ಈ ಮಾತನ್ನ ಯಾರು ಹೇಳ್ತಾ ಇದ್ದಾರೆ? ಇನ್ನೇನು ನೀರಿನಲ್ಲಿ ಬಿದ್ದು ಸಾಯೋನು, ಇನ್ನೊಂದು ಸೆಕೆಂಡ್ ಅವನು ನೀರಿನಲ್ಲಿ ಬಿದ್ದರೆ ಅವನ ತಲೆ ಮೇಲಿರೋ ಗಂಟು ಏನಾಗ್ಬಿಡ್ತದೆ, ಮುಳುಗೋಗ್ಬಿಡ್ತದೆ.
ಮುಳುಗ್ಬಿಡ್ತದೆ,
ಆದ್ರೆ ಅವನಿಗೆ ಲೋಭ ಎಷ್ಟಿದೆ ಅಂದ್ರೆ, ತಾನು ಹೋಗ್ತಾ ಇದ್ರು ತಂದು ಹತ್ತು ನಾಣ್ಯಗಳು ಕೂಡ ಹೋಗಬಾರ್ದು.
ಬೇರೆದವ್ರಿಗೆ ಹೋಗ್ಬಾರ್ದು,
ಅಂದ್ರೆ ಇವತ್ತು ಮನುಷ್ಯರಿಗೂ ಕೂಡ ಕೆಲವರಿಗೆ ಲೋಭ ಅನ್ನುವುದು ಎಷ್ಟು ಆಕರ್ಷಣೆ ಮಾಡಿರ್ತದೆ ಅಂದ್ರೆ, ಅವ್ರು ಇರ್ಬೇಕಾದ್ರೂ ತಾವು ತಾವು ದುಡಿದಂತಹ ಧನದಿಂದ ಸುಖಿಗಳಾಗಿರೋದಿಲ್ಲ, ಅದನ್ನು ತಮ್ಮ ಸಲುವಾಗಿನೂ ಖರ್ಚು ಮಾಡೋದಿಲ್ಲ, ತಮ್ಮ ಸಂಬಂಧಿಗಳು ಯಾರಿರ್ತಾರೆ ಅವ್ರ ಸಲುವಾಗಿನೂ ಖರ್ಚು ಮಾಡೋದಿಲ್ಲ. ಬಹಳ ಜಿಪುಣತನ ಮಾಡ್ತಿರ್ತಾರೆ, ಉಳಿಸ್ತಾ ಇರ್ತಾರೆ ಉಳಿಸ್ತಾ ಇರ್ತಾರೆ. ಆದ್ರೆ ಒಂದಲ್ಲ ಒಂದು ದಿನ ಏನ್ ಮಾಡೋರು ಅವ್ರು ಹೋಗೋದೇ.
ಹೋಗೋದೆ
ಅದು ನೀರ್ನಲ್ಲಿ ಬಿದ್ರೆ ಅವನು ಹೋಗ್ತಿದ್ದ, ಆ ದನನು ಹೋಗ್ತಾ ಇತ್ತು.
ಹೋಗ್ತ
ಆದ್ರೆ ಲೋಭ ಹೇಗೆ ಆಕರ್ಷಿತ ಮಾಡಿರ್ತದೆ ಅಂದ್ರೆ, ಅವ್ರಿಗೆ ಎದುರುಗಡೆ ಇರೋ ವ್ಯಕ್ತಿಗಳೂ ಕಾಣೋದಿಲ್ಲ, ತನ್ನ ಬಗ್ಗೆನೂ ಯೋಚನೆ ಬರೋದಿಲ್ಲ. ಬರೀ ಯೋಚನೆ ಏನು, ನಾನು ಕೂಡಿಸ್ಬೇಕು ಗಳಿಸ್ಬೇಕು, ಕೂಡಿಸ್ಬೇಕು ಗಳಿಸ್ಬೇಕು ಅನ್ನೋದಷ್ಟೇ ಯೋಚನೆ ಇರ್ತದೆ. ಯಾರಿಗೆ ಅಂದ್ರೆ ವಿಕಾರಗಳಲ್ಲಿ ಯಾರನ್ನ ಲೋಭ ಆಕರ್ಷಣೆ ಮಾಡಿರ್ತದೋ ಅವರಿಗೆ.
ಅವ್ರಿಗೆ
ಇನ್ನು ಕೆಲವರಿಗೆ ಮೋಹ ಆಕರ್ಷಣೆ ಮಾಡಿರ್ತದೆ. ಕೆಲವ್ರನ್ನ ಮೋಹ ಹೇಗೆ ಆಕರ್ಷಣೆ ಮಾಡಿರ್ತದೆ ಅಂದ್ರೆ, ಅವರಿಗೆ ಯಾರ ಮೇಲೆ ಅತಿಯಾದ ಪ್ರೀತಿ ಇರ್ತದೆ. ಕೆಲವರಿಗೆ ತಮ್ಮ ಸಂಬಂಧಿಗಳ ಮೇಲೆ ಅತಿಯಾದ ಪ್ರೀತಿ ಇರ್ತದೆ. ಯಾವ ಕಾರಣಕ್ಕೂ ನಾನು ಅವ್ರನ್ನ ಕಳ್ಕೊಳ್ಬಾರ್ದು, ಅವ್ರು ನನ್ನ ಜೊತೆಗಿರ್ಲೇಬೇಕು, ಅವ್ರಿಗೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಇವ್ರ ಆರೋಗ್ಯನೇ ಕೆಟ್ಟ ಹೋಗ್ಬಿಡ್ತದೆ. ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆಗಿ ಅವ್ರದ್ದೇನಾದ್ರೂ ಡೆತ್ ಆಯ್ತು ಅಂದ್ರೆ ಇವ್ರಿಗೂ ಕೂಡ ಹಾರ್ಟ್ ಅಟ್ಯಾಕೆ ಆಗ್ಬಿಡ್ತದೆ, ಅಥವಾ ಪೇಷಂಟೇ ಆಗ್ಬಿಡ್ತಾರೆ, ಬೆಡ್ ಪೇಷಂಟ್ ಆಗ್ಬಿಡ್ತಾರೆ. ಅಷ್ಟೇನಾಗಿರ್ತದೆ, ಒಬ್ರು ಇನ್ನೊಬ್ರನ್ನ ಹಚ್ಕೊಂಡಿರ್ತಾರೆ, ಅಷ್ಟು ಅವ್ರ ಮೇಲೆ ಇವ್ರಿಗೇನಿರ್ತದೆ, ಮೋಹ ಇರ್ತದೆ.
ಮೋಹ
ಇನ್ನು ಕೆಲವರಿಗೆ ಅಹಂಕಾರ ಆಕರ್ಷಣೆ ಮಾಡ್ತಾ ಇರ್ತದೆ. ಅಂದ್ರೆ ಅಹಂಕಾರ ಅನ್ನುವಂಥದ್ದು ಯಾವ ರೀತಿ ಆಕರ್ಷಣೆ ಮಾಡ್ತದೆ ಅಂದ್ರೆ, ನನ್ನಷ್ಟು ಜ್ಞಾನಿಗಳು, ನನ್ನಷ್ಟು ಸುಂದರರು, ನನ್ನಷ್ಟು ತಿಳ್ಕೊಂಡವರು, ನನ್ನಷ್ಟು ಬುದ್ಧಿವಂತರು ಯಾರು ಜಗತ್ನಲ್ಲಿ ಇಲ್ಲ.
ಇಲ್ಲ
ಒಬ್ಬೊಬ್ಬರಿಗೆ ಒಂದೊಂದು ಪ್ರಕಾರದ ಅಹಂಕಾರ ಬರ್ತದೆ. ಕೆಲವರಿಗೆ ತಮ್ಮ ರೂಪದ ಅಹಂಕಾರ ಬರ್ತದೆ. ರೂಪದ ಅಹಂಕಾರ ಬಂತು ಅಂದ್ರೆ ನನ್ನಷ್ಟು ಸುಂದರನೇ ಯಾರು ಇಲ್ಲ ಅಂತ ತಿಳ್ಕೊಳ್ತಾರೆ.
ಯಾರು
ಕೆಲವರಿಗೆ ತಾವು ಕಲ್ತಿರುವಂತಹ ವಿದ್ಯೆಯ ಅಹಂಕಾರ ಬರ್ತದೆ, ನನ್ನಷ್ಟು ವಿದ್ಯಾವಂತರೇ ಯಾರು ಇಲ್ಲ.
ಯಾರು.
ಕೆಲವರಿಗೆ ತಮ್ಮ ಹತ್ರ ಇರುವಂತಹ ಧನದ ಅಹಂಕಾರ ಬರ್ತದೆ, ನನ್ನಷ್ಟು ಧನವಂತರೇ ಯಾರು ಇಲ್ಲ. ಕೆಲವರು ನನ್ನಷ್ಟು ಬುದ್ಧಿವಂತರೇ ಯಾರು ಇಲ್ಲ.
ಯಾರು
ಹೀಗೆ ಒಬ್ಬೊಬ್ರು ಒಂದೊಂದು ಅಹಂಕಾರಕ್ಕೆ ಆಕರ್ಷಿತರಾದವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಪ್ರಕಾರದ ಆಕರ್ಷಣೆ ಏನ್ ಮಾಡ್ಬಿಡ್ತದೆ, ಆಕರ್ಷಿತ ಮಾಡ್ತದೆ.
ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ಅಹಂಕಾರ ಅಂತೂ ಇದ್ದೇ ಇರ್ತದೆ. ಆ ಅಹಂಕಾರದಿಂದ ಆಕರ್ಷಣೆ ಅನ್ನುವಂಥದ್ದು ಇರ್ತದೆ.
ಅದಕ್ಕೆ ಆಕರ್ಷಿತ ಆಗ್ಬಿಟ್ಟಿರ್ತಾನೆ ವ್ಯಕ್ತಿ.
ಹ್ಞೂ
ಯಾವ ರೀತಿ ಅಂದ್ರೆ, ಕೆಲವರು ದೇಹಾಭಿಮಾನ ಅಥವಾ ಕಾಮಕ್ಕೆ ಆಕರ್ಷಿತ ಆದ್ರೆ, ಕೆಲವರು ಕ್ರೋಧಕ್ಕೆ ಆಕರ್ಷಿತ ಆಗಿರ್ತಾರೆ, ಕೆಲವರು ಲೋಭಕ್ಕೆ ಆಕರ್ಷಿತ ಆಗಿರ್ತಾರೆ, ಕೆಲವರು ಅಹಂಕಾರಕ್ಕೆ ಆಕರ್ಷಿತ ಆಗಿರ್ತಾರೆ, ಇನ್ನು ಕೆಲವರು ಈರ್ಷೆ, ದ್ವೇಷ ಇಂತಹ ಗುಣಗಳಿಗೆ ಆಕರ್ಷಿತ ಆಗಿರ್ತಾರೆ.
ಆಕರ್ಷ
ಅವರಿಗೆ ಬೇರೆಯವ್ರನ್ನ ದ್ವೇಷ ಪಡ್ತಾ ಇದ್ರೆ, ಬೇರೆಯವ್ರನ್ನ ನೋಡಿ ದ್ವೇಷಿಸ್ತಾ ಇದ್ರು ಅಥವಾ ಯಾರನ್ನಾದ್ರೂ ನೋಡಿ ಈರ್ಷೆ ಪಡ್ತಾ ಇದ್ರು ಅಂದ್ರೆ ಅವ್ರಿಗೆ ಬಹಳ ಖುಷಿ ಆಗ್ತಾ ಇರ್ತದೆ. ಅಂದ್ರೆ ಯಾರ ಮೇಲೂ ದ್ವೇಷನೇ ಬರ್ಲಿಲ್ಲ ಅಂದ್ರೆ ಅವ್ರ ಜೀವನದಲ್ಲಿ ಖುಷಿ ಅನುಭವ ಆ ಇರೋದೇ ಇಲ್ಲ.
ಇರೋಂಗಿಲ್ಲ,
ಅವರು ದ್ವೇಷಿಸ್ತಿರ್ತಾರೆ, ಬೇರೆಯವರು ಅವ್ರನ್ನೇನ್ ಮಾಡ್ತಿರ್ಬೇಕು, ದ್ವೇಷಿಸ್ತಾ ಇರ್ಬೇಕು, ಆ ರೀತಿ ಮಾಡ್ತಾ ಇರ್ತಾರೆ.
ದ್ವೇಷಿಸ್ತಾ ಇರ್ಬೇಕು.
ಆ ಇನ್ನು ಕೆಲವರಿಗೆ ಕೆಲವ್ರು ನೋಡಿದ್ರೆ ತಿರಸ್ಕಾರ ಮಾಡುವಂತಹ ಗುಣ ಇರ್ತದೆ. ಇಂತಹ ಅನೇಕ ವಿಕಾರಿ ಗುಣಗಳು ಮನುಷ್ಯನನ್ನ ಅವನ ಜೀವನದಲ್ಲಿ ಆಕರ್ಷಣೆ ಮಾಡ್ತಾ ಇರ್ತದೆ. ಅಂದ್ರೆ ಕೆಲವು ವ್ಯಕ್ತಿಗಳನ್ನ ಇಂದ್ರಿಯಗಳು ಆಕರ್ಷಣೆ ಮಾಡಿದ್ರೆ ಕೆಲವರನ್ನ ವಿಕಾರಗಳು ಆಕರ್ಷಣೆ ಮಾಡ್ತದೆ.
ಆಕರ್ಷಣೆ
ಯಾರನ್ನ ಇಂದ್ರಿಯಗಳು ಆಕರ್ಷಣೆ ಮಾಡ್ತದೋ ಅವರಿಗೆ ನೋಡಬೇಕು ಅನ್ನೋ ಇಚ್ಛೆ, ಕೇಳಬೇಕು ಅನ್ನೋ ಇಚ್ಛೆ, ತಿನ್ನಬೇಕು ಅನ್ನೋ ಇಚ್ಛೆ, ಹಾಕ್ಕೊಳ್ಬೇಕು ಅನ್ನೋ ಇಚ್ಛೆ ಸ್ಟಾರ್ಟ್ ಆದ್ರೆ, ಯಾರಿಗೆ ವಿಕಾರಗಳು ಆಕರ್ಷಣೆ ಮಾಡ್ತದೋ ಅವರಿಗೆ ಒಂದೊಂದು ವಿಕಾರದಲ್ಲಿ ಅದಕ್ಕೆ ಅಧೀನ ಆಗ್ಬಿಡ್ತಾರೆ. ಯಾರು ಈ ರೀತಿ ಇಂದ್ರಿಯಗಳಿಗಾದ್ರೂ ವಶ ಆಗ್ಲಿ ಅಥವಾ ವಿಕಾರಗಳಿಗಾದ್ರೂ ವಶ ಆಗ್ಲಿ, ಅವರು ಇಂದ್ರಿಯದ ಆಕರ್ಷಣೆಯಲ್ಲಿ ಬಂದರೂ ಕೂಡ ಅವರು ಒಂದೆರಡು ಸೆಕೆಂಡ್ ಸುಖದ ಅನುಭವ ಮಾಡಿದ್ರು ನಂತರ ದುಃಖದ ಅನುಭವವನ್ನೇ ಮಾಡ್ತಾರೆ.
ಮಾಡ್ತಾರೆ
ವಿಕಾರಗಳಿಗೆ ಆಕರ್ಷಿತರಾದ್ರೂ ಕೂಡ ಅವರು ಸ್ವಲ್ಪ ಸಮಯ ಸುಖದ ಅನುಭವ ಮಾಡಿದ್ರು ಮತ್ತೆ ನಂತರ ಅವ್ರ ಜೀವನದಲ್ಲಿ ಅವ್ರ ದುಃಖದ ಅನುಭವವನ್ನೇ ಆ ಮಾಡ್ತಾರೆ.
ಮಾಡ್ತಾರೆ.
ಯಾಕೆಂದ್ರೆ ಈ ಆಕರ್ಷಣೆಗಳು ಇದು ಶಾಶ್ವತ ಆಕರ್ಷಣೆ ಅಲ್ಲ, ಸ್ವಲ್ಪ ಸಮಯ ಮಾತ್ರ ಸುಖ ಕೊಡ್ತದೆ, ನಂತರ ಜೀವನ ಪರ್ಯಂತ ಅವ್ರಿಗೇನಾಗ್ತದೆ, ದುಃಖವನ್ನೇ ಆ ಕೊಡ್ತದೆ. ಅಂದ್ರೆ ಕಣ್ಣಿಗೆ ಆಕರ್ಷಣೆ ಅಂತ ಹೇಳಿ ನೋಡಬಾರ್ದಾಗಿದ್ದೆಲ್ಲ ನೋಡಿದ್ರೆ ನಾಳೆ ದುಃಖ ಪಡೋರು ಯಾರು? ಯಾರು ನೋಡ್ತಾರೋ ಅವರೇ ದುಃಖ ಪಡಬೇಕು, ಯಾರು ಕೇಳ್ತಾರೋ ಅವರೇ ದುಃಖ ಪಡಬೇಕು. ಬಾಯಿಗೆ ಆಕರ್ಷಿತರಾಗಿ ಏನ್ ಬೇಕೋ ಅದನ್ನ ಮಾತಾಡಿದ್ರೆ, ಏನ್ ಬೇಕೋ ಅದನ್ನ ತಿಂದ್ರೆ, ತಿಂದ ಮೇಲೆ ಆರೋಗ್ಯ ಕೆಟ್ಟರು ಅವರೇ ದುಃಖ ಪಡಬೇಕು. ಹೇಗ್ ಬೇಕು ಹಾಗೆ ಮಾತಾಡಿದ್ರೆ ನಂತರ ಅನೇಕರು ಅವ್ರನ್ನ ವಿರೋಧ ಮಾಡಿದ್ರು ಯಾರು ದುಃಖ ಪಡಬೇಕು?
ಅದೇ ಅಂತಾರಲ್ಲ, ನಾನು ನೋಡಬಾರ್ದು ನೋಡ್ಬಿಟ್ಟೆಪ್ಪ, ಕಾಣಬಾರ್ದು ಕಾಣ್ಬಿಟ್ಟೆಪ್ಪ, ಇನ್ನು ಏನು ಬೇಡ ನನಗೆ ಅನ್ನುವಂಥದ್ದು ಇರ್ತಾರಲ್ಲ, ಅದಕ್ಕೆ ಮೋಹ
ಹ್ಮ್ ಹ್ಮ್ ಅಂದ್ರೆ ಆ ರೀತಿ ತಿಳ್ಕೊಂಡಿರ್ತಾನೆ ವ್ಯಕ್ತಿ, ನಾನು ನೋಡಬಾರ್ದನ್ನ ನೋಡ್ದೆ, ಕೇಳಬಾರ್ದ ಅದನ್ನ ಕೇಳ್ದೆ, ಮಾತಾಡಬಾರ್ದು ಅಂದ್ರೆ ಅದು ನಾನು ತಿಳ್ಕೊ ಅವ್ನು ತಿಳ್ಕೊಂಡಿರ್ತಾನೆ ನಾನೇನೋ ಒಳ್ಳೇದ್ ಪಡ್ಕೊಂಡೆ ಒಳ್ಳೇದ್ ಪಡ್ಕೊಂಡೆ ಅಂತ. ಆದ್ರೆ ಅಲ್ಲಿ ಪಡ್ಕೊಂಡಿದ್ದು ಸ್ವಲ್ಪ, ಕಳ್ಕೊಳ್ಳೋದು ಹೆಚ್ಚಿಗೆ.
ಹೆಚ್ಚಿಗೆ.
ಅಂದ್ರೆ ಇಂದ್ರಿಯಗಳಿಗೆ ಆಕರ್ಷಿತ ಆದ್ರೂ ಸ್ವಲ್ಪೇ ಸಮಯ ಸುಖ ಸಿಗ್ತದೆ, ನಂತರ ಪೂರ್ಣ ದುಃಖನೇ ಸಿಗ್ತದೆ. ಅದೇ ರೀತಿ ವಿಕಾರಗಳಿಗೆ ಆಕರ್ಷಣೆ ಆದ್ರೂ ಕೂಡ, ಈಗ ಉದಾಹರಣೆಗೆ ಕ್ರೋಧಕ್ಕೆ ಆಕರ್ಷಣೆ ಆದ್ರೆ ನಮಗೆ ಸುಖ ಸಿಗಲ್ಲ, ಎರಡು ನಿಮಿಷ ಸುಖ ಸಿಕ್ಕರೂ ಪರ್ಮನೆಂಟ್ ಆಗಿ ಏನಾಗ್ತದೆ?
ದುಃಖನೇ
ಎರಡು ನಿಮಿಷ ಸಿಟ್ಟು ಮಾಡ್ತೀವಿ, ಆದ್ರೆ ಇಡೀ ದಿನ ಮನೆಯ ವಾತಾವರಣ ಏನಾಗಿರ್ತದೆ?
ದುಃಖನೇ
ದುಃಖಿ ವಾತಾವರಣ ಆಗಿರ್ತದೆ. ಹಾಗೆ ಕ್ರೋಧದಿಂದನೂ ನಮಗೆ ದುಃಖನೇ ಸಿಗ್ತದೆ. ಹಾಗೆ ಲೋಭ ಇತ್ತು ಅಂದ್ರೂ ಕೂಡ ನಮಗೆ ಬೇಕಾದಷ್ಟು ಸಿಗ್ಲಿಲ್ಲ ಅಂದ್ರೂ ದುಃಖ. ಒಂದ್ ವೇಳೆ ಬಹಳ ಕೂಡಿಸಿಟ್ಟಿದ್ವಿ, ಯಾರಾದ್ರೂ ಕಳ್ಳರು ಬಂದು ಕತ್ಕೊಂಡು ಹೋದ್ರು ಅಂದ್ರೂ ಆ ದುಃಖನೇ.
ದುಃಖನೇ
ಹಾಗೆ ಅಹಂಕಾರ ಬಂದ್ರೂ ಕೂಡ ನಮಗೆ ಬೇರೆಯವರು ಗೌರವ ಕೊಡ್ಲಿಲ್ಲ, ನನಗೆ ಯಾರಾದ್ರೂ ಅಪಮಾನ ಮಾಡಿದ್ರು ಅಂದ್ರೂ ಏನಾಗ್ತದೆ? ದುಃಖನೇ ಆಗ್ತದೆ. ಯಾರ್ದಾದ್ರೂ ಮೇಲೆ ಮೋಹ ಇತ್ತು, ಅತಿಯಾದ ಪ್ರೀತಿ ಇತ್ತಂದ್ರೆ ಅವರು ಜೀವನ ಪರ್ಯಂತ ಇರುವಾಗ್ಲೂ ದುಃಖ, ಅವ್ರು ಹೋದ್ರೂ ಕೂಡ ಆ ದುಃಖ.
ಹೋದ್ಮೇಲೆ ದುಃಖ.
ಅವ್ರ ಮೇಲೆ ಪ್ರೀತಿ ಇದೆ, ಅವರು ಬಹಳ ಪ್ರೀತಿಯಿಂದ ನನ್ನ ಜೊತೆಗೆ ವರ್ತನೆ ಮಾಡಿದ್ರು ನನಗೆ ಖುಷಿ, ಅವ್ರೊಂದು ಸ್ವಲ್ಪ ನನಗೆ ಬೇಜಾರಾಗೋ ಹಾಗೆ ಮಾಡಿದ್ರು ನನಗೆ ದುಃಖ, ಅವ್ರಿಗೊಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಯಿತು ಮತ್ತು ನನಗೆ ಆ ದುಃಖ. ಹಾಗೆಯೇ ಈ ವಿಕಾರಗಳು ಮತ್ತು ಇಂದ್ರಿಯಗಳು ನಮಗೆ ದುಃಖವನ್ನೇ ಕೊಡ್ತದೆ, ಸುಖವನ್ನ ಕೊಡೋದಿಲ್ಲ. ಆದರೆ ನಮ್ಮ ಜೀವನದಲ್ಲಿ ನಾವು ಸದಾ ಸುಖದ ಅನುಭವ ಮಾಡಬೇಕು ಅಂದ್ರೆ ಅದಕ್ಕೆ ಪರಮಾತ್ಮ ಏನ್ ಹೇಳ್ತಾನೆ, ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಸುಖ ಮತ್ತು ದುಃಖ ಎರಡರಲ್ಲೂ ನಿನ್ನ ಸ್ಥಿತಿ ಸಮಾನವಾಗಿರ್ಲಿ, ಆ ಒಂದೇ ಸ್ಥಿತಿ, ಏರುಪೇರಿನಲ್ಲಿ ಬರಬೇಡ.
ಸಮಾನ ಇರಬೇಕು, ಒಂದೇ ಸ್ಥಿತಿ ಇರಬೇಕು.
ಸುಖ ಬಂದ ತಕ್ಷಣ ಬಹಳ ಖುಷಿ ಪಟ್ಬಿಡೋದು, ದುಃಖ ಬಂದ ತಕ್ಷಣ ಬಹಳ ದುಃಖಿತ ಆಗೋದಲ್ಲ. ಆ ಯಾವ ರೀತಿ ಮಹಾತ್ಮರು ಯೋಗಿಗಳನ್ನೆಲ್ಲ ನಾವು ನೋಡ್ತೀವಿ, ಅವರು ಸುಖ ಇದ್ರೂ ಅವ್ರದ್ದು ಸ್ಥಿತಿ ಹಾಗೆ ಇರ್ತದೆ, ದುಃಖ ಇದ್ರೂ ಕೂಡ ಹಾಗೆ ಇರ್ತದೆ. ಹಾಗೆ ನಮಗೆ ಬರೀ ವಸ್ತುಗಳು ಸಿಕ್ಕ ತಕ್ಷಣ ಬಹಳ ಖುಷಿ, ವಸ್ತುಗಳನ್ನು ಕಳ್ಕೊಂಡ ತಕ್ಷಣ ಬಹಳ ದುಃಖಿ ಅಲ್ಲ. ನಮ್ಮ ಜೀವನವನ್ನ ನಾವು ವಸ್ತುವಿನ ಮೇಲೂ ಡಿಪೆಂಡ್ ಆಗಿಟ್ಕೊಳ್ಬಾರ್ದು, ವ್ಯಕ್ತಿಗಳ ಮೇಲೂ ಡಿಪೆಂಡ್ ಆಗಿಡಬಾರ್ದು, ದನದ ಮೇಲೂ ಕೂಡ ಡಿಪೆಂಡ್ ಆಗಿಟ್ಕೊಳ್ಬಾರ್ದು. ಯಾವುದ್ರಾದ್ರೂ ಒಂದನ್ನು ನಾವು ಆಧಾರಿತ ಮಾಡ್ಕೊಂಡ್ರೆ ಅದು ಇರಬೇಕಾದ್ರೆ ಸುಖ ಇರ್ತದೆ, ಅದನ್ನ ಕಳ್ಕೊಂಡ ತಕ್ಷಣ ದುಃಖ.
ದುಃಖ
ಅದಕ್ಕೆ ಪರಮಾತ್ಮ ಹೇಳ್ತಾನೆ, ನೀನ್ ಧೀರ ಪುರುಷ ಆದ್ರೆ ನೀನು ಯಾವುದನ್ನ ನೋಡಿನೂ ದುಃಖ ಪಡೋದಿಲ್ಲ. ಯಾಕೆ ನಾವು ದುಃಖ ಪಡಬಾರ್ದು ಅಂದ್ರೆ, ನಾವು ಬರ್ಬೇಕಾದ್ರೂ ಇದನ್ನ ಯಾವುದು ತಗೊಂಡು ಬಂದಿಲ್ಲ, ಇಲ್ಲಿಂದ ಹೋಗ್ಬೇಕಾದ್ರೂ ಯಾವುದು ತಗೊಂಡು ಹೋಗೋದಿಲ್ಲ.
ಯಾವುದು ತಗೊಂಡು ಹೋಗಲ್ಲ,
ಈ ದೇಹ ಕೂಡ ನಾವು ತಗೊಂಡು ಬಂದಿಲ್ಲ, ಇದನ್ನು ಕೂಡ ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಇಲ್ಲೇ ಬಿಟ್ಟು ಹೋಗ್ತೀವಿ.
ಅದನ್ನು ಅದನ್ನು ಇಲ್ಲೇ ಬಿಟ್ಟು
ಜಗತ್ತಿನಲ್ಲಿ ಯಾವುದು ನಂದನ್ನೋದು ಇಲ್ವೇ ಇಲ್ಲ ಅಂದಮೇಲೆ ನಾನು ಏನ್ ಕಳ್ಕೊಂಡೆ ಅಂತ ನಾನು ದುಃಖ ಪಡಬೇಕು? ಈಗೇನಾದ್ರೂ ಕಳ್ಕೊಂಡ್ರೆ ನನಗೆ ದುಃಖ, ನಾನು ಕಳ್ಕೊಳ್ಳೋಕೆ ಏನು ತಂದೇ ಇಲ್ವಲ್ಲ, ತಂದೂ ಇಲ್ಲ, ಏನು ತಗೊಂಡು ಹೋಗೋದು ಇಲ್ಲ. ಈ ಸಂಬಂಧಿಗಳು ಇವತ್ತು ಸಿಕ್ಕಿದ್ದಾರೆ, ಮತ್ತೇನಾಗ್ತಾರೆ? ನಾವು ಹೋದ್ಮೇಲೆ ನಮ್ಮ ಪಾಲಿಗೆ ಜಗತ್ತೇ ಇಲ್ಲ, ಯಾವುದೂ ಇಲ್ಲ ಅಂದಮೇಲೆ ನಾನು ಯಾರಿಗೋಸ್ಕರ ದುಃಖ ಪಡಬೇಕು, ಯಾವುದಕ್ಕೋಸ್ಕರ ದುಃಖ ಪಡಬೇಕು?
ನಾಳೆ
ಅದಕ್ಕೆ ಪರಮಾತ್ಮ ಹೇಳ್ತಾನೆ, ಧೀರ ಪುರುಷ ಎಂದೂ ದುಃಖವನ್ನ ಪಡೋದಿಲ್ಲ.
ಪಡೋದು
ನಾವು ದುಃಖದಿಂದ ಮುಕ್ತರಾಗಬೇಕು, ಸದಾ ಸುಖ ದುಃಖದಲ್ಲಿ ಸಮಾನ ಇರಬೇಕು ಅಂದ್ರೆ ನಾವು ಈ ಇಂದ್ರಿಯಗಳು ಮತ್ತು ವಿಕಾರಗಳಿಂದ ಏನು ಸುಖದ ಪ್ರಾಪ್ತಿ ಆಗ್ತದೆ ಅದರಿಂದ ಸ್ವಲ್ಪ ಭಿನ್ನ ಆಗುವಂತಹ ಅಭ್ಯಾಸ ಮಾಡಿದ್ರೆ ನಾವು ಪರಮಾತ್ಮ ಗೀತೆಯಲ್ಲಿ ಹೇಳಿದಂತೆ ಮುಕ್ತಿಗೆ ಯೋಗ್ಯರು ಆಗಬಹುದು. ಸುಖ ದುಃಖದಲ್ಲಿ ಸಮಾನ ಸ್ಥಿತಿಯನ್ನು ಇಟ್ಕೊಂಡ್ರೆ, ಯಾವತ್ತೂ ಇಂದ್ರಿಯಗಳಿಗೆ ಆಕರ್ಷಿತ ಆಗಲಿಲ್ಲ, ವಿಕಾರಗಳಿಗೆ ಆಕರ್ಷಿತ ಆಗಲಿಲ್ಲ ಅಂದರೆ ನಾವು ಖಂಡಿತವಾಗ್ಲೂ ಭಗವಂತ ಗೀತೆಯಲ್ಲಿ ಹೇಳಿದಂತೆ ಮೋಕ್ಷಕ್ಕೆ ಯೋಗ್ಯರು ಆಗ್ತೀವಿ. ಯಾವ ರೀತಿ ಅರ್ಜುನನಿಗೆ ಹೇಳ್ದ, ನೀನು ಇದನ್ನೆಲ್ಲ ಗೆಲ್ಲು, ನೀನು ಮೋಕ್ಷಕ್ಕೆ ಯೋಗ್ಯ ಆಗ್ತೀಯ ಅಂತ ಗೀತೆಯಲ್ಲಿ, ಹಾಗೆ ಇವತ್ತು ಪರಮಾತ್ಮನು ನಮಗದೇ ಸಂದೇಶ ಕೊಡ್ತಾರೆ, ನಿನಗೆ ಮೋಕ್ಷ ಬೇಕಾ, ನೀನು ಸುಖ ದುಃಖದಲ್ಲಿ ಸಮಾನ ಸ್ಥಿತಿಯನ್ನ ಇಟ್ಕೋ ಅಂತ ಹೇಳಿ.
ಯಾವ ವ್ಯಕ್ತಿ ಮುಕ್ತಿಗೆ ಯೋಗ್ಯನಾಗಿದ್ದಾನೆ ಎಂದು ಅಕ್ಕನವರು ತುಂಬ ಚೆನ್ನಾಗಿ ವಿವರಿಸಿದರು. ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಇಂದು ನಾವು ಗೀತೆಯಲ್ಲಿ ಇರುವಂಥ ಪ್ರತಿಯೊಂದು ರಹಸ್ಯದ ಬಗ್ಗೆ ನಾನು ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದೇನೆ ಹಾಗೂ ನಿಮಗೂ ಸಹ ತಿಳಿದಿದೆ ಎಂದು ಭಾವಿಸುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಸತ್ಯಜ್ಞಾನದಾತ ಪರಮಗೀತೆ, ಸತ್ಯಜ್ಞಾನದಾತ ಪರಮಗೀತೆ, ಪರಮಾತ್ಮ ನುಡಿಸೋ ಈ ಮಧುರ ಗೀತೆ. ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ. ಆತ್ಮಧರ್ಮ ಕ್ಷೇತ್ರದಲ್ಲಿ ಮನದ ಸಮರ ಭೂಮಿಯಲ್ಲಿ, ಆತ್ಮಧರ್ಮ ಕ್ಷೇತ್ರದಲ್ಲಿ ಮನದ ಸಮರ ಭೂಮಿಯಲ್ಲಿ, ಜಗದ ಒಡೆಯ ಪರಮೇಶನು ತಾ.